ನಮಸ್ಕಾರ. ನಾನಿವತ್ತು ಡಿಸೈನ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಇಲ್ಲಿ. ಹಿಂದೆ ಹೇಳಿದೆ ನಾನು, ಡಿಸೈನ್ ಅಂದರೆ ಏನು ಅಂಥೇಳಿ ತುಂಬ ಜನರಲ್ಲಿ ಒಂದು ಗೊಂದಲ ಇದೆ. ಡಿಸೈನ್ ಅಂತ ಹೇಳಿದ್ರೆ ಅದರಿಂದ ಏನು ಪ್ರಯೋಜನ ನಮಗೆ? ನಾವು ಸಾಮಾನ್ಯ ಮನುಷ್ಯರು, ನಮಗೆ ಡಿಸೈನ್ ಏನಾದ್ರು ಪ್ರಯೋಜನ ಇದೆಯಾ? ಅದೆಲ್ಲ ಏನಿದ್ರು ಶ್ರೀಮಂತರಿಗೆ. ಈಗ ಡಿಸೈನ್ ಕಾರ್ ಅಂತ ಹೇಳ್ತಾರೆ, ಡಿಸೈನ್ ಬಟ್ಟೆ ಅಂತ ಹೇಳ್ತಾರೆ, ಇವೆಲ್ಲ ಏನಿದ್ರು ನಮಗೆ ಬೇಡ ಅದು ಅಂತ ಹೇಳ್ತಾರಲ್ವ. ಆ ದೃಷ್ಟಿಯಲ್ಲಿ ಆ ಸಮಸ್ಯೆನ ಅಥವಾ ಆ ಪ್ರಶ್ನೆಯನ್ನು ಅಥವಾ ಆ ಗೊಂದಲನ ಪರಿಹಾರ ಮಾಡಲಿಕ್ಕೆ ಒಂದು ಸಣ್ಣ ಮಾತುಕತೆ ನಮ್ಮ ಕಟ್ಟೆಯಲ್ಲಿ. ನಮ್ಮ ಕಟ್ಟೆ ಅಂದರೆ ಡಿಸೈನ್ ಕಟ್ಟೆ ಅಂಥೇಳಿ ನಮ್ಮದೊಂದು ಚಿಕ್ಕ ಇನಿಷಿಯೇಟಿವ್, ಚಿಕ್ಕ ಅಭಿಯಾನ. ಇಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಉದ್ದೇಶ ಈ ಡಿಸೈನ್ ಅಂತ ಇದೆಯಲ್ಲ, ಅದರ ಸಿದ್ಧಾಂತವನ್ನು ಅದನ್ನು ಸಾಮಾನ್ಯ ಜನರಿಗೆ ಮುಟ್ಟಿಸೋದು, ಅದರಲ್ಲೂ ನಮ್ಮ ಕನ್ನಡಿಗರಿಗೆ ಮುಟ್ಟಿಸ್ಬೇಕು ಅಂತ. ಯಾಕಂತ ಹೇಳಿದ್ರೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮಲ್ಲಿ, ಅದರಲ್ಲಿ ನಮ್ಮ ಕನ್ನಡದ ಏನು ಸಮಾಜದಲ್ಲಿ ಡಿಸೈನ್ ಬಗ್ಗೆ ಅರಿವು ಸ್ವಲ್ಪ ಕಮ್ಮಿ ಇದೆ. ಹಾಗಂತ ನಮ್ಮ ಹಿಂದಿನ ರಾಜಮನೆತನಗಳಾಗಿರಲಿ ಅಥವಾ ಹಿಂದಿನ ಜನರಾಗಲಿ ಅವರಲ್ಲಿ ತುಂಬ ಚೆನ್ನಾಗಿತ್ತು. ಯಾಕೋ ಇತ್ತೀಚೆಗೆ ಅಂದರೆ ಸ್ವಾತಂತ್ರ್ಯದ ನಂತರ ನಾವು ಅದನ್ನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ನಾವು ಜಾಸ್ತಿ ಈ ಎಂಜಿನಿಯರಿಂಗು ಅಥವಾ ಟೆಕ್ನಿಕಲ್ ಅದರಲ್ಲೇ ಜಾಸ್ತಿ ಗಮನವನ್ನು ಅಥವಾ ಒತ್ತನ್ನು ಕೊಟ್ಟು ಬರ್ತಾಯಿದ್ದೀವಿ. ಹಾಗಾದರೆ ಏನಿದು ಡಿಸೈನ್? ಅದು ಹೇಳೋಕ್ಕಿಂತ ಮುಂಚೆ ನಾವೇನು ಹೇಳುವ ಅಂದರೆ, ಡಿಸೈನ್ ಅನ್ನೋದು ಒಂದು ಸಿದ್ಧಾಂತ ಅಥವಾ ಒಂದು ಫಿಲಾಸಫಿ ಅಂತ ಅಂದ್ಕೊಳ್ಳುವ. ಈಗ ಫಿಲಾಸಫಿ ಅಂತ ಹೇಳಿದ್ರೆ ನೀವು ಕೂಡ ತುಂಬ ಫಿಲಾಸಫಿಗಳನ್ನು ಕೇಳಿದ್ದೀರಿ. ಈಗ ಧರ್ಮ ಅಂತೀವಲ್ಲ, ಧರ್ಮಗಳು ಕೂಡ <clears throat> ಸಿದ್ಧಾಂತವೇ. ಉದಾಹರಣೆಗೆ ನೀವು ನಮ್ಮ ಅದ್ವೈತ ಸಿದ್ಧಾಂತ ಅಂತ ತಗೊಂಡ್ರೆ, ಅದ್ವೈತ ಸಿದ್ಧಾಂತ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಎಲ್ಲರೂ ಒಂದು ಆತ್ಮ ಅಥವಾ ನಾನು ಮತ್ತು ಬ್ರಹ್ಮ ಅಂದರೆ ಪರಮೋಚ್ಚ ಶಕ್ತಿ ಇದೆಯಲ್ಲ, ಎಲ್ಲರೂ ಒಂದೇ. ಅಂದರೆ ಕೊನೆಯ ಉದ್ದೇಶ ನಾವು ಎಲ್ಲರೂ ಒಂದಾಗಿ ಹೋಗುವುದು ಅಂಥೇಳಿ. ಭಾಳ ಸುಂದರ ಕಲ್ಪನೆ ಅದು. ಅಹಂ ಬ್ರಹ್ಮಾಸ್ಮಿ ಅಂಥೇಳಿ ಶಂಕರಾಚಾರ್ಯರು ಹೇಳ್ತಾರೆ. ಅಂದರೆ ಯಾರು ಬೇರೆ ಅಲ್ಲ, ಎಲ್ಲವೂ ಒಂದೇ ಅಂತ ಹೇಳುವಂತಹ ಒಂದು ಮೆಟಾಫಿಸಿಕಲ್ ಥಾಟ್ ಅಂತ ಹೇಳಿದ್ರೆ, ಈ ಭೌತಿಕ ವಸ್ತುಗಳನ್ನು ಮೀರಿದಂತಹ ಒಂದು ಆಲೋಚನೆ, ಭಾಳ ಸುಂದರ ಕಲ್ಪನೆ. ಇನ್ನು ನೀವು ಇನ್ನೊಂದು ಧರ್ಮ ಇಸ್ಲಾಂ ತಗೊಂಡ್ರೆ, ಅಲ್ಲಾಹನಿಗೆ ಶರಣು ಹೋಗುವುದು ಅಥವಾ ಎಲ್ಲದಕ್ಕೂ ಕೂಡ ಅಲ್ಲಾಹನೇ ಉತ್ತರ ಅನ್ನುವ ಥರ, ಅಂದರೆ ದೇವರಲ್ಲಿ ದೇವರೇ ಪರಮೋಚ್ಚ ಶಕ್ತಿ ಅಂತ ನಂಬಿರುವಂಥದ್ದು. ಅದಕ್ಕಾಗಿ ಆ ಪರಮೋಚ್ಚ ಶಕ್ತಿಯ ಏನು ಕೃಪೆಗೆ ಪಾತ್ರ ಆಗ್ಬೇಕಾದ್ರೆ ಏನೇನು ಮಾಡಬೇಕು ಅಂತ ಕೆಲವು ಸ್ಟೆಪ್ಗಳನ್ನು ಇಸ್ಲಾಂ ಹೇಳ್ತದೆ. ಭಾಳ ಸುಂದರ ಕಲ್ಪನೆ ಅದು ಕೂಡ. ಯಾಕಂದರೆ ದೇವರ ಕಲ್ಪನೆಯಿಂದ, ದೇವರ ಭಯದಿಂದ ಅಥವಾ ದೇವರ ಮೇಲಿನ ದೇವರು ನಮ್ಮನ್ನು ಕಾಪಾಡ್ತಂಥ ಧೈರ್ಯದಿಂದ ಬದುಕುವುದು ಕೂಡ ಒಂದು ಸುಂದರ ಕಲ್ಪನೆಯೇ. ಇನ್ನು ಕ್ರಿಶ್ಚಿಯಾನಿಟಿಗೆ ಬಂತ ಹೇಳಿದ್ರೆ ಅಲ್ಲಿ ಕೂಡ ಜೀಸಸ್ ಕ್ರೈಸ್ಟ್ ಅಂತ ಹೇಳ್ತಾರೆ, ಯೇಸು ಕ್ರಿಸ್ತ ಅಂತ ಹೇಳ್ತಾರಲ್ಲ, ಅವರು ದೇವರ ಮಗ ಮತ್ತು ಅವರೇ ಜಗತ್ತಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅನ್ನುವಂತಹ ಒಂದು ಕಲ್ಪನೆ ಇದೆ. ಭಾಳ ಸುಂದರ ಕಲ್ಪನೆ. ಯಾಕಂದರೆ ಅವರಲ್ಲಿ ಕೂಡ ಪ್ರೀತಿ ಮತ್ತು ಪ್ರೇಮವನ್ನು ಹಂಚಬೇಕು ಹಾಗೆ ಹೀಗೆ ಅಂಥೇಳಿ. ಇವು ಧರ್ಮಗಳ ಕಲ್ಪನೆ ಭಾಳ ಸುಂದರವಾಗಿದೆ. ಧರ್ಮಗಳನ್ನು ಕಲ್ಪನೆ ಚೆನ್ನಾಗಿದ್ದಾರೆ, ಪಾಲಿಸೋರು ಏನು ಬೇಕಾದ್ರೂ ಮಾಡ್ಬೋದು, ಅದು ಬೇರೆ ವಿಷಯ.
ಇನ್ನು ನಮ್ಮ ಮಣ್ಣಿನ ಬೌದ್ಧ ಧರ್ಮಕ್ಕೆ ಬಂದರೆ ಅದರಲ್ಲಿ ಏನು ಹೇಳ್ತಾ ಅಂತ ಹೇಳಿದ್ರೆ, ಈ ಸಂಸಾರ ಅಂತೇಳಿ, ಸಂಸಾರ ಜಂಜಟದಿಂದ ತಪ್ಪಿಸಿಕೊಳ್ಳೋದು ಅಥವಾ ಅದರಿಂದ ಹೊರ ಹೋಗುವುದೇ ನಮ್ಮ ಆದ್ಯ ಕರ್ತವ್ಯ ಅನ್ನುವ ಥರದಲ್ಲಿ. ಅದಕ್ಕಾಗಿ ಹೇಗೆ ಆಸೆಯಿಂದ ಪ್ರಪಂಚದ ಎಲ್ಲ ದುಃಖಗಳು ಹುಟ್ಟುತ್ತವೆ ಅಂತ ಹೇಳ್ತದೆ. ಅದು ತುಂಬ ಸುಂದರ ಕಲ್ಪನೆಯೇ. ಇಲ್ಲಿ ಏನು ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಪ್ರತಿಯೊಂದು ಸಿದ್ಧಾಂತಗಳು ಕೂಡ ಅದರಲ್ಲೇ ಆದ ಒಂದು ಉತ್ತಮ ಕಲ್ಪನೆಗಳನ್ನು, ಉತ್ತಮ ಸಂದೇಶವನ್ನು ಕೊಡ್ತಾ ಇದೆ. ಇನ್ನು ಮುಂದೆ ಬಂದರೆ ಸ್ಟಾಯ್ಕಿಸಮ್ ಇದೆ, ಆಮೇಲೆ ಅರಿಸ್ಟಾಟಲ್ ಇದೆ, ಸಾಕ್ರಟಿಸ್ ಇದೆ, ಪ್ಲೇಟೋದಿದೆ. ಎಲ್ಲರದ್ದು ಒಂದೊಂದು ತರಹದ ಸಿದ್ಧಾಂತಗಳು ಬರ್ತವೆ. ಅವುಗಳಿಗೆ ನಾವು ಧರ್ಮ ಅಂತ ಹೆಸರು ಇಡದೇ ಇದ್ದರೂ ಕೂಡ ಆ ಒಂದು ಉತ್ತಮ ಸಿದ್ಧಾಂತಗಳೇ. ನೀವು ಸಾಕ್ರಟಿಸನ್ ತಗೊಂಡ್ರೆ ಅಲ್ಲಿ ಎಲ್ಲವೂ ಕೂಡ ಪ್ರಾಕ್ಟಿಕಲ್, ನೀವು ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡಿ ಉತ್ತರನ ಕಂಡುಕೊಳ್ಳಬೇಕು, ಆ ಥರ ಇದೆ. ಇನ್ನು ಕೆಳಗೆ ಬರ್ತಾ ಹೋದರೆ ನಮ್ಮ ಬಸವಣ್ಣನವರದ್ದು ತುಂಬ ಉತ್ತಮ ಸಿದ್ಧಾಂತವೇ. ಅದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕಾಯಕವೇ ಕೈಲಾಸ ಅಂತ ಹೇಳಿದ್ರೆ ನೀವು ಕೆಲಸದಲ್ಲೇ ನೀವು ದೇವರನ್ನು ಕಾಣಿರಿ, ಹಾಗೂ ಯಾವುದೇ ಸ್ಥಾವರ ಕಲ್ಪನೆಗಳು ಬೇಡ, ಅಥವಾ ಹೇಗೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದೇ, ಗಂಡು ಹೆಣ್ಣು ಅಂತ ಭೇದವಿಲ್ಲ, ಮೇಲು ಕೀಳು ಅಂತಿಲ್ಲ, ಜಾತಿ ಧರ್ಮಗಳಿಲ್ಲ ಅಂತ ಅವ್ರು ಹೇಳ್ತಾರೆ. ಈ ಕಲ್ಪನೆ ಕೂಡ ಬಹಳ ಸುಂದರ ಕಲ್ಪನೆ. ಅದು ನಮ್ಮ ಮಣ್ಣಿನದ್ದು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗಬೇಕು ನಮಗೆ. ಹಾಗೆ ಮುಂದೆ ಬರ್ತಾ ಹೋದರೆ ಇನ್ನೂ 2 ಶತಮಾನ ಹಿಂದೆ ಬಂದಿರತಕ್ಕಂಥದ್ದು, ಇದು ಜಗತ್ತನ್ನೇ ಬದಲಾಯಿಸಿರ್ತಕ್ಕಂಥದ್ದು ಕಮ್ಯುನಿಸಮ್. ಕಮ್ಯುನಿಸಮ್ ಅಂತೇಳಿ ಒಂದು ನಮ್ಮ ಕಾರ್ಲ್ ಮಾರ್ಕ್ಸ್ ಅವರಿಂದ ಇನ್ನೂ ಜಾಸ್ತಿ ಬಳಕೆ ಬಂತು. ಅಲ್ಲಿ ಏನಂತ ಹೇಳಿದ್ರೆ ಎಲ್ಲ ಸಂಪತ್ತು ಕೂಡ ಏನೇ ಇರಲಿ ಅದು ಕಮ್ಯುನಿಟಿ ಓನ್ ಅಂಥೇಳಿ, ಒಂದು ಸಮುದಾಯಕ್ಕೆ ಸೇರಿದ್ದು ಅಂಥೇಳಿ. ಇಲ್ಲಿ ಜಾಸ್ತಿ ಲಾಭ ಮಾಡಿಕೊಳ್ಳುವಂತಹ ವ್ಯಕ್ತಿಗಳಿಗೆ ಅವಕಾಶವಿಲ್ಲ. ಲಾಭ ಇದೆ ಆದರೆ ಅಂತ ಹೇಳಿದ್ರೆ ಅದು ಒಂದು ಸಮುದಾಯದ ಮಟ್ಟದಲ್ಲಿ ಆಗಬೇಕು ಅಂತ ಹೇಳುವಂಥ ಒಂದು ಕಲ್ಪನೆ. ಅದಕ್ಕೆ ಆ ವಿರುದ್ಧವಾಗಿ ಕ್ಯಾಪಿಟಲಿಸಮ್ ಇದೆ. ಅಲ್ಲಿ ಎಲ್ಲ ಫ್ರೀ ಮಾರ್ಕೆಟ್ ಅಂತ ಹೇಳಿದ್ರೆ ನಿಮಗೆ ತಾಕತ್ತಿದ್ರೆ ನೀವು ಮಾಡಿ, ಯಾರು ಶಕ್ತಿ ಇರ್ತಾನೋ ಅವ್ನು ಗಳಿಸ್ತಾನೆ. ಹೆಚ್ಚಾಗಿ ಗಳಿಸುವುದರ ಬಗ್ಗೆ ಜಾಸ್ತಿ ಒತ್ತನ್ನು ಕೊಡ್ತಕ್ಕಂಥದ್ದು ಇದು ಕ್ಯಾಪಿಟಲಿಸಮ್ ಆಗಿತ್ತು. ಇನ್ನು ಸೋಷಲಿಸಮ್ ಬರ್ತದೆ. ಸೋಷಲಿಸಮ್ ಬಗ್ಗೆ ನಿಮಗೆ ಗೊತ್ತು, ಸಮಾಜವಾದ ಬಗ್ಗೆ ಹೇಳುವ ಅಗತ್ಯ ಇಲ್ಲ. ಹಾಗೆ ಬಂದರೆ ಇನ್ನು ಇತ್ತೀಚಿನ ದಿನಗಳಲ್ಲಿ ಇನ್ನು ಬೇರೆ ಬೇರೆ ತರಹದ್ದು ಬಂದಿದೆ. ಈಗ ಪಶ್ಚಿಮದಲ್ಲಿ ಹೆಚ್ಚಾಗಿರ್ತಕ್ಕಂಥ ಓಕಿಸಮಲ್ಲಿ ಅಂತ ಹೇಳಿದ್ರೆ ಆಲ್ಟರ್ನೇಟಿವ್ ಐಡೆಂಟಿಟಿಗಳು ಕೂಡ ಬರ್ತವೆ. ಅದು ಕೂಡ ಆ ಸಮಾಜದಲ್ಲಿ ಆ ಏನು ಮೈಂಡ್ಸೆಟ್ಟಲ್ಲಿ ಅವರಿಗೆ ಉತ್ತಮ ಅನ್ನಿಸುವಂಥದ್ದು. ಕೆಲವರಿಗೆ ಅದು ಉತ್ತಮ ಅನ್ನಿಸದೇ ಇರ್ಬೋದು. ಅಂದರೆ ಎಲ್ಲ ಸಿದ್ಧಾಂತಗಳಲ್ಲಿ ಕೂಡ ಒಪ್ಪುವವರು ಒಂದಷ್ಟು ಜನ ಇದ್ದಾರೆ, ಒಪ್ಪದೇ ಇರೋರು ಒಂದಷ್ಟು ಜನ ಇದ್ದಾರೆ ಅಲ್ವಾ? ಇದು ಎಲ್ಲ ಸಿದ್ಧಾಂತಗಳಲ್ಲಿ ಬರ್ತಕ್ಕಂಥದ್ದು. ಇದು ಸರಿ ತಪ್ಪು ಅಂತ ನಾವು ಹೇಳೋದು ಸರಿಯಲ್ಲ, ಅಷ್ಟು ಹೇಳೋಷ್ಟು ದೊಡ್ಡವರು ಕೂಡ ನಾನಂತೂ ಅಲ್ಲ. ಆದರೆ ಇದೆಲ್ಲ ಫಿಲಾಸಫಿಗಳಿಗಿಂತ ಒಂದು ಫಿಲಾಸಫಿ ಇದೆಯಲ್ಲ, ಅದು ಸಾಮಾನ್ಯ ಜನರಲ್ಲಿ ಜಾಸ್ತಿ ಪರಿಣಾಮ ಬೀರಿದೆ. ಈ ಸ್ಟೇಟ್ಮೆಂಟ್ ಹೇಳೋದಕ್ಕಿಂತ ಮುಂಚೆ ಸ್ವಲ್ಪ ನಾನು ಮೊದಲೇ ಹೇಳಿದ ಎಲ್ಲ ಸಿದ್ಧಾಂತಗಳನ್ನು ನೋಡಿ. ಈಗ ನೀವು ಧರ್ಮಗಳಾಗಿರಲಿ ಅಥವಾ ಅದರ ನಂತರ ಬಂದಿರತಕ್ಕಂಥ ಬೇರೆ ಸಿದ್ಧಾಂತಗಳಾಗಲಿ, ಇವೆಲ್ಲ ಒಂದು ಥರ ಈ ಭೌತಿಕ ವಸ್ತುಗಳಂದರೆ ಇಲ್ಲಿರುವ ಜನರಿಂದ ಸ್ವಲ್ಪ ಮೇಲಿರ್ತಕ್ಕಂಥದ್ದು ಅಂತ ಹೇಳಿದ್ರೆ, ಈಗ ಆತ್ಮನ ಬಗ್ಗೆ ಮಾತಾಡೋದಂಗೆ ಅದ್ವೈತ ಆಗಿರಲಿ, ದೇವರ ಬಗ್ಗೆ ಮಾತಾಡುವಂತಹ ಇಸ್ಲಾಂ ಆಗಿರಲಿ, ಕ್ರಿಶ್ಚಿಯಾನಿಟಿ ಆಗಿರಲಿ, ಅಥವಾ ಜುಡಾಯಿಸಮ್ ಆಗಿರಲಿ, ಅಥವಾ <clears throat> ಸಂಸಾರದ ಕಲ್ಪನೆ ಇರ್ತಕ್ಕಂಥ ಬೌದ್ಧಿಸಮ್ ಆಗಿರಲಿ, ಇವೆಲ್ಲವೂ ಕೂಡ ಸ್ವಲ್ಪ ಮೇಲುಸ್ತರದಲ್ಲಿ ಯೋಚನೆ ಮಾಡ್ತವೆ ಅಂತ ಹೇಳಿದ್ರೆ ನೀವು ಸ್ವಲ್ಪ ಯೋಚನೆ ಮಾಡಬೇಕು, ನಿಮ್ಮ ಮನಸ್ಸಿಗೆ ಸಂಬಂಧ ಇರ್ತಕ್ಕಂಥದ್ದು ಇದೆ. ಆದರೆ ಒಬ್ಬ ಸಾಮಾನ್ಯ ಮನುಷ್ಯ ಅಥವಾ ನಾನು ನೀನು ಥರ ಯಾರು ಇದೀವಲ್ಲ, ಸಾಮಾನ್ಯ ಮನುಷ್ಯನ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಒಂದು ಇಂಪ್ಯಾಕ್ಟ್ ಅಥವಾ ಒಂದು ಪರಿಣಾಮ ಬೀರುವಂಥದ್ದು ಇದೆಯಾ ಅಂತ ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಯೋಚಿಸಬೇಕಾಗತ್ತೆ. ಆದರೆ ಇನ್ನೊಂದು ಸಿದ್ಧಾಂತ ಇದೆಯಲ್ಲ, ಇಲ್ಲೊಂದು ಸಿದ್ಧಾಂತ ಮುಂದೆ ಬರ್ತದೆ, ಅದು ಪ್ರತಿಯೊಬ್ಬ ಮನುಷ್ಯನ ಬದುಕಿನಲ್ಲಿ ಕೂಡ ಪರಿಣಾಮವನ್ನು ಬೀರಿದೆ. ಇದು ಅದರಲ್ಲೂ ಈ ಕೈಗಾರಿಕಾ ಕ್ರಾಂತಿ ಆಯ್ತಲ್ಲ, ಏನು 19ನೇ ಶತಮಾನದಲ್ಲಿ ಈ ಏನು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯ್ತಲ್ಲ, ಅದಾದ ಮೇಲೆ ಬಂದಿರ್ತಕ್ಕಂಥ ಚಾಲ್ತಿಗೆ ಬಂದಿರ್ತಕ್ಕಂಥ ಈ ಡಿಸೈನ್ ಅನ್ನುವ ಒಂದು ಸಿದ್ಧಾಂತ ಇದೆಯಲ್ಲ, ಅದು ನಾವು ನೀವು ಎಲ್ಲರ ಬದುಕಿನಲ್ಲೂ ಪರಿಣಾಮ ಬೀರಿದೆ. ಅದು ನೀವು ನೋಡಿರಲಿಕ್ಕಿಲ್ಲ, ನೀವು ನಿಮ್ಮ ಗಮನಕ್ಕೆ ಬಂದಿರಲಿಕ್ಕಿಲ್ಲ, ಆದರೆ ಅದರ ಪರಿಣಾಮವೇ ಇವತ್ತು ನಾವು ನೀವು ಹೀಗಿರೋದು, ನಾನು ನಿಮ್ಮ ಮುಂದೆಗೆ ಮಾತಾಡ್ತಾ ಇರೋದು, ಅಥವಾ ನೀವು ನಿಮ್ಮ ಕೈಯಲ್ಲಿ ಫೋನಲ್ಲಿ ಅಥವಾ ಟಿವಿಯಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ನೋಡ್ತಿರ್ಲಿಕ್ಕೆ ಕಾರಣ ಈ ಡಿಸೈನ್ ಅನ್ನುವಂಥದ್ದು ಸಿದ್ಧಾಂತ. ಇದು ನಿಮ್ಮ ಅಥವಾ ಜನರ ಸಾಮಾನ್ಯನ ಬದುಕಿನಲ್ಲಿ ನೇರ ಪರಿಣಾಮ ಬೀರ್ತದೆ. ಯಾಕೆ ಅಂತ ಮುಂದೆ ಹೇಳಲಿಕ್ಕೆ ಹೋಗ್ತೇನೆ. ಈಗ ಡಿಸೈನಲ್ಲಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಡಿಸೈನಲ್ಲಿ ನಾವು ಫಸ್ಟ್ ಶುರು ಮಾಡೋದೇ ಎಂಪತಿ ಅಂತ ಹೇಳ್ತೇವೆ. ಎಂಪತಿ ಅಂತ ಹೇಳಿದ್ರೆ ಅನುಭೂತಿ ಅಂತ ಕರಿಬೋದು. ಅನುಭೂತಿ ಅಂತ ಹೇಳಿದ್ರೆ ಇದು ಸಹಾನುಭೂತಿ ಅಲ್ಲ, ಕರುಣೆ ತೋರಿಸೋದು ಅನುಭೂತಿ ಅಲ್ಲ. ಈಗ ಒಬ್ಬ ವ್ಯಕ್ತಿ ಒಬ್ಬ ಭಾರನ ಹೊರ್ತಾ ಇದ್ದಾನೆ ಅಲ್ವಾ, ನೀವು ಆ ಭಾರವನ್ನು ಹೊರೋದನ್ನು ನೋಡಿದಾಗ ನಿಮಗೆ ಗೊತ್ತಾ, ಅವನೊಂದು ಎತ್ತಿ ತಲೆ ಮೇಲೆ ಇಟ್ಕೊಂಡಿರ್ತಾನೆ, ದೊಡ್ಡ ಭಾರ, ಹೆವಿ, ಅದಕ್ಕಿಂತ ಜಾಸ್ತಿ ತುಂಬ ದೊಡ್ಡ ಹೊರೆ ಇಟ್ಕೊಂಡಾಗ ನಿಮಗೆ ಒಂಥರ ಕತ್ತಲ್ಲಿ ಒಂಥರ ಚಳುಕು ಆದಂಗೆ ಆಗತ್ತೆ. ಅಂದರೆ ನೋಡಿದ ಕೂಡಲೇ ನಿಮ್ಮ ಮನಸ್ಸಲ್ಲಿ ಒಂದು ಬರುತ್ತಲ್ಲ, ಅದು ಕರುಣೆ ಅಲ್ಲ, ಅದು ಅದೇನ್ಸುತ್ತೆ, ಅದನ್ನು ನೀವು ಫೀಲ್ ಮಾಡ್ಕೋತೀರ ಅಂತ ಹೇಳಿದ್ರೆ ಅವನು ಅನುಭವಿಸೋ ಕಷ್ಟವನ್ನು ನೀವು ಅರ್ಥ ಮಾಡ್ಕೋತೀರ ಅಲ್ವಾ. ಯಾಕಂದರೆ ಕಲ್ಲು ಹೃದಯದವರು ಇರುವುದಿಲ್ಲ, ಇದ್ದವರು ತುಂಬ ಕಮ್ಮಿ ಬಿಡಿ, ಸೈಕೋಪಾತ್ಗಳು ಅವ್ರು ಬೇರೆ. ಇದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಅಯ್ಯೋ ಎಷ್ಟು ಭಾರ ಇರ್ತದೆ ಅಂತ ಹೇಳಿ. ಇನ್ನೂ ಹೇಳಬೇಕಂತಂದರೆ ದೊಡ್ಡವನು ನಿಮಗೆ ಆಗದೇ ಇದ್ದರು ಒಂದು ಚಿಕ್ಕ ಮಗು, ಒಂದು ಬೇಕಾದ್ರೆ ವೀಡಿಯೋ ನೋಡಿ, ಒಂದು ಚಿಕ್ಕ ಮಗು ದೊಡ್ಡ ಲೋಡ್ ಎತ್ತದೆ ಅಂತ ಹೇಳಿದ್ರೆ ನೀವು ತಕ್ಷಣ ಬಂದದ್ದು ಓ ಅಂತ ಅನ್ಸುತ್ತೆ ನಿಮ್ಮ ಮನಸ್ಸಲ್ಲಿ. ಅಥವಾ ಯಾರ್ದೋ ಕಾಲ ಮೇಲೆ ಕಲ್ಲು ಬೀಳೋದು ನೋಡಿದ್ರೆ ನಿಮಗೆ ಅಂತ ಹೇಳ್ತಾರೆ. ಇದನ್ನು ನಮ್ಮ VS Ramachandra ಅಂತಿದ್ದಾರೆ, ವೆಲಿಯೂರ್ ರಾಮಚಂದ್ರ ಅಂತ ಒಬ್ಬರು ನ್ಯೂರೋ ಸೈಂಟಿಸ್ಟ್ ಇದ್ದಾರೆ. ಅವ್ರು ಹೇಳ್ತಾರೆ ಇದನ್ನು ಮಿರರ್ ನ್ಯೂರಾನ್ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಬೇರೆಯವ್ರು ನೋಡಿದಾಗ ನಮ್ಮಲ್ಲಿ ಆ ನ್ಯೂರಾನ್ಸ್ಗಳು ತಲೆಯಲ್ಲಿ ಅದಕ್ಕೆ ಸಿಮಿಲರ್ ನ್ಯೂರಾನ್ಸ್ಗಳು ಫೈರ್ ಆಗ್ತವೆ ಅಂತೇಳಿ. ಅಂದರೆ ಈಗ ಯಾರಾದರೂ ಅಷ್ಟು ಗೋರು ವಿಷಯಕ್ಕೆ ಹೋಗೋದು ಬೇಡ, ಆದರೂ ಒಂದು ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈಗ ಹಿಂದೆ ಯಾರ್ದಾದ್ರೂ ಏಟಾಗೋದನ್ನು, ಫಾರ್ ಎಕ್ಸಾಂಪಲ್ ಯಾರ್ದು ಕೈ ಕತ್ತರಿಸೋದು ನೋಡಿಬಿಟ್ರೆ ನೀವು, ಅದು ಅಕಸ್ಮಾತ್ ಯಾರ್ದು ಈಗ ನಾವು ನೋಡಂತ ಹೇಳಿದ್ರೆ ನಮ್ಮಲ್ಲಿ ಈ ಕೆಲಸ ಮಾಡ್ತಾ ಇರ್ತೇವೆ, ಆವಾಗ ಕತ್ತಿಲಿ ಕೈ ಕಡ್ಕೋದೆ ಅಂತ ಇಟ್ಕೊಂಡು ಪಕ್ಕದಲ್ಲಿರೋ ನೋಡಿಕೊಳ್ಳಿ ನಮಗೆ ಅಂತ ಹೇಳ್ತೀವಿ. ಅಂದರೆ ನಮಗೆ ಅದು ಫೀಲ್ ಆಗಿಬಿಡುತ್ತೆ, ನಮ್ಮ ಕೈ ಮೇಲೆ ಬಿದ್ದಿರಲ್ಲ, ಬಟ್ ಇಮ್ಮಿಡಿಯೇಟ್ಲಿ ಏನಾಗುತ್ತೆ ಅಂದರೆ ತಕ್ಷಣ ನಮ್ಮ ಮಿರರ್ ನ್ಯೂರಾನ್ ಅದನ್ನು ಫೈರ್ ಮಾಡಿ ನಮಗೆ ಅದರ ಫೀಲಿಂಗ್ ಆಗ್ತದೆ. ಅದನ್ನು ಅವರು VS Ramachandra ಅವ್ರು ಹೇಳ್ತಾರೆ, ಮಿರರ್ ನ್ಯೂರಾನ್ಸ್ಗಳೇ ನಮ್ಮ ಸಿವಿಲೈಸೇಷನನ್ನು ಕಟ್ಟಿದ್ದು ಅಂತೇಳಿ. ಅಂದರೆ ನಾವು ಬೆಂಕಿಯನ್ನು ನಮ್ಮ ಪೂರ್ವಿಕರು ಕಂಡಿಡಿದ್ರು ಹೇಗೆ ಬೆಂಕಿ ಮಾಡೋದಂತ. ನಾನೇನು ಇವತ್ತು ಕುತ್ಕೊಂಡು ಬೆಂಕಿ ಮಾಡ್ತಾಯಿಲ್ಲ, ಅಥವಾ ಅವನ ಪೂರ್ವಿಕರು ಹಾವಿಂದ ಹೇಗೆ ಓಡೋಗೋದು ಅಂತ ಅವನು ಅನುಭವಿಸಿದ್ದ, ನಾನೇನು ಅನುಭವಿಸಿರಲಿಲ್ಲ. ಆದರೂ ಕೂಡ ನನಗೆ ಇವತ್ತು ಅದೆಲ್ಲ ನಾಲೆಡ್ಜ್ ಇದೆ ಅಂತ ಒಂದು DNAಲಿ ಬರ್ತದೆ. ಸೆಕೆಂಡ್ ಒನ್ನು, ಅವನು ಬೆಂಕಿ ಮಾಡೋದನ್ನ ಇನ್ನೊಬ್ಬ ನೋಡಿರ್ತಾನಲ್ಲ, ಅವ್ನು ನೋಡಿಬಿಟ್ಟು ಕಲಿತಾನೆ. ಇದು ಮಿರರ್ ನ್ಯೂರಾನ್ಸ್ದು. ಇದು ಎಕ್ಸಾಕ್ಟ್ಲಿ ಎಂಪತಿ ಅಲ್ಲ, ಆದರೂ ಒಂದು ನಿಮಗೊಂದು ಅರ್ಥ ಆಗಲಿ ಅಂತ ಹೇಳಿರೋದು. ಎಂಪತಿಲಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಅದನ್ನು ನಾವು ಅನುಭವಿಸ್ತೇವೆ. ಈಗ ನಾನೊಬ್ಬ ಡಿಸೈನರ್ ಆಗಿ ಈ ಸಿದ್ಧಾಂತವನ್ನು, ಡಿಸೈನ್ ಸಿದ್ಧಾಂತವನ್ನು ಬಳಸಿದಾಗ ನನ್ನ ಅಪ್ರೋಚು, ನನ್ನ ಒಂದು ಸಮಸ್ಯೆಯನ್ನು ಸಾಲ್ವ್ ಮಾಡಲಿಕ್ಕೆ ಹೇಗಿರ್ತದೆ ಅಂತ ಹೇಳಲಿಕ್ಕೆ ನಾನು ಹೋಗಿರೋದು. ಈಗ ನಾನೊಂದು ಒಬ್ಬನಿಗೆ ಒಂದು ಟೂತ್ ಬ್ರಷ್ ಮಾಡಬೇಕು ಅಲ್ವಾ, ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಆ ಬ್ರಷ್ ಮಾಡುವ ಪ್ರಕ್ರಿಯೆಯನ್ನು ನಾನು ನೋಡ್ತೇನೆ, ನಾನು ಅದನ್ನು ಅರ್ಥ ಮಾಡ್ಕೋತೇನೆ. ಆಮೇಲೆ ಒಂದು ಸ್ವಲ್ಪ ಹಿಂದಕ್ಕೆ ಹೋಗುವ, ಈ ಏನಂತಾರೆ ಹೇಳೋ, ಬೇವಿನ ಕಡ್ಡಿನ ಹಿಡ್ಕೊಂಡು ಹಿಂಗೆ ಉಜ್ತಾ ಇದ್ದರು, ಅದನ್ನ ನೋಡ್ತೇನೆ ನಾನು. ನೋಡಿದಾಗ ಅದರಿಂದ ಏನು ಉಪಯೋಗ ಆಗುತ್ತೆ ಅಂತ ನಂಗೆ ಅರ್ಥ ಆಗ್ತದೆ ಅಲ್ವಾ. ಆದರೆ ಅದೇ ಸಮಯದಲ್ಲಿ ನಾನು ಕೆಲವೊಂದು ನೋಡ್ತೇನೆ, ಅದು ವಸ್ತುವಿಗೆ ತಾಗಿ ಅದು ರಕ್ತ ಬಂದಿರೋದು ನನಗೆ ಗೊತ್ತು, ಯಾಕಂದ್ರೆ ತುಂಬ ಜನ ನೋಡ್ತೇನೆ. ಆಮೇಲೆ ಅದು ಹಿಡ್ಕೊಳ್ಳಿಕ್ಕೆ ಕಷ್ಟಪಡ್ತಿರೋದು, ಯಾಕಂದರೆ ಎಲ್ಲ ಬೇವಿನ ಕಡ್ಡಿಗಳು ಒಂದೇ ಹಂತದಲ್ಲಿ ಇರೋದಿಲ್ಲ. ನಿಮ್ಗೆ ಅದೃಷ್ಟಕ್ಕಿದ್ರೆ ಒಳ್ಳೇದು ಸಿಕ್ಬಿಡುತ್ತೆ, ಕೆಲವು ಸರಿ ಅದು ಸರಿಯಾಗಿ ಸಿಕ್ಕದೇ ಇರ್ಬೋದು, ಅಥವಾ ನನಗೆ ಅದನ್ನು ಉಪಯೋಗಿಸ್ಲಿಕ್ಕೆ ಬರದೇ ಇರ್ಬೋದು. ಹೀಗೆಲ್ಲ ಆದಾಗ ನಾನು ಸ್ವಲ್ಪ ಅದು ನೋಡ್ತೇನೆ, ನಾನು ಹೋ ಇಷ್ಟೆಲ್ಲ ಸಮಸ್ಯೆಗಳಿದೆ, ಅದನ್ನು ನಾನು ಅರ್ಥ ಮಾಡ್ಕೋತೇನೆ. ಅರ್ಥ ಮಾಡಿಕೊಂಡಾದಮೇಲೆ ನಾನು ಮುಂದಿನ ಹಂತಕ್ಕೆ ಹೋಗ್ತೇನೆ. ಅಂದರೆ ಈ ಸಮಸ್ಯೆನ ನಾನು ಹೇಗೆ ಒಂದು ಒಂದು ಚೌಕಟ್ಟಿನಲ್ಲಿ ಇಡ್ಬೋದು ಅಂತೇಳಿ ನಾನು ಹೇಳ್ತೇನೆ. ಇಲ್ಲ, ಬ್ರಷ್ ಮಾಡಲಿಕ್ಕೆ, ಹಲ್ಲು ಉಜ್ಜಲಿಕ್ಕೆ ಒಂದು ಸುಲಭ ಸಾಧನ, ಅದು ಹಿಡ್ಕೊಳ್ಳಿಕ್ಕೆ ಸುಲಭವಾಗಿರಬೇಕು, ಹಿಡ್ಕೊಳ್ಳಿಕ್ಕೆ ಈಸಿಯಾಗಿರಬೇಕು, ಹಾಗೆಯೇ ಅದರಿಂದ ನನಗೆ ನೋವು ಆಗಬಾರ್ದು. ಅದೇ ಸಮಯದಲ್ಲಿ ನನ್ನ ಏನು ಬ್ರಷ್ ಮಾಡೋ ಸಮಯನ ಆದಷ್ಟು ಕಮ್ಮಿ ಮಾಡ್ಬೋದಾ, ಅದೇ ಟೈಮಲ್ಲಿ ಆ ಬ್ರಷ್ ಮಾಡೋ ಸಮಯವನ್ನು ನಾನು ಎಂಜಾಯ್ ಮಾಡ್ಬೋದಾ, ಎಂಜಾಯ್ ಮಾಡದೇ ಇದ್ದರೂ ನೋವು ಆಗದೆ ಇದ್ದಂಗೆ ಇರ್ಬೋದಾ ಅಂತ ಇದನ್ನೆಲ್ಲ ಯೋಚನೆ ಮಾಡಿ ಆದಮೇಲೆ ಹಾಗೆಯೇ ಇನ್ನೊಂದು ಹಂತದಲ್ಲಿ ಯೋಚನೆ ಮಾಡ್ತೇನೆ, ಇದು ಒಬ್ಬ ಸಾಮಾನ್ಯ ಜನರಿಗೆ ಅವನ ರೀಚಲ್ಲಿ ಇರ್ಬೋದಾ, ನಾನು ಚಿನ್ನದ ಬ್ರಷ್ ಮಾಡಲಿಕ್ಕಾಗತ್ತಾ, ನಾನು ಸಾಮಾನ್ಯ ತಡ್ಕೊಳ್ಳೋಕ್ಕಾಗತ್ತಾ, ಇಲ್ಲ ಅಲ್ವಾ, ಹೇಗೆ ಮಾಡು ಎಲ್ಲನೂ ಹೋಗಿ ಮಾಡಿ ಯೋಚನೆ ಮಾಡಿದಾಗ ನಾನು ಮುಂದಿನ ಹಂತಕ್ಕೆ ಹೋಗ್ತೇನೆ. ಅದು ನಾನು ಅದನ್ನು ಐಡಿಯೇಟ್ ಅಥವಾ ಅದರ ಕಲ್ಪನೆಗಳನ್ನು ಮಾಡಲಿಕ್ಕೆ ಹೋಗ್ತೇನೆ. ಪೇಪರ್ ಪೆನ್ನಲ್ಲಾಗಿರ್ಬೋದು ಅಥವಾ ಮಣ್ಣಲ್ಲಾಗಿರ್ಬೋದು ಅಥವಾ ಇನ್ನೊಂದು ಮರಲ್ಲಾಗಿರ್ಬೋದು, ಯಾವುದ್ರಲ್ಲೂ ನಾನು ಮಾಡೋಕ್ಕೆ ಶುರು ಮಾಡಿ ಹೋಗ್ತೇನೆ. ಅಂದರೆ ನನ್ನ ಮನಸ್ಸಲ್ಲಿರ್ತಕ್ಕಂಥ ಐಡಿಯಾಗಳನ್ನು ಹಾಕ್ತೇನೆ. ಯಾಕಂದರೆ ಮೊದಲು ನಾನು ಏನು ಚೌಕಟ್ಟಿನಲ್ಲಿ ಸಮಸ್ಯೆಯನ್ನು ಹೇಳಿದ್ನೋ ಅದಕ್ಕೆ ಸರಿಯಾಗಿ ಉತ್ತರವನ್ನು ಕಂಡುಹಿಡಲಿಕ್ಕೆ ಹೋಗ್ತೇನೆ. ಈ ಹಂತದಲ್ಲಿ ಈ ಡಿಸೈನ್ ಸಿದ್ಧಾಂತದಲ್ಲಿ ಇನ್ನೂ ತುಂಬ ತುಂಬ ಸಬ್ ಲೆವೆಲ್ ಅಂದರೆ ಕೆಳಮಟ್ಟ, ಅದಕ್ಕಿಂತ ಕೆಳಗಿನಲ್ಲಿ ಇನ್ನೊಂದು ಥರ ದಾರಿಗಳಿದ್ದಾವೆ. ಅಂದರೆ ಒಂದು ಸಮಸ್ಯೆಯನ್ನು ಯಾವ ಯಾವ ದಿಕ್ಕಿನ ನೋಡಬೇಕು, ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಯಾವ್ಯಾವ ಥರ ಇದೆ, ಯಾವ ಥರದಲ್ಲಿ ನೀವು ಕಲ್ಪನೆಗಳನ್ನ ಮಾಡಬೇಕು ಅಂತೆಲ್ಲ ಇದೆ. ಇವೆಲ್ಲ ಡಿಸೈನ್ ಅನ್ನುವ ಒಂದು ಸಿದ್ಧಾಂತದಲ್ಲಿ ಬರ್ತದೆ. ಈಗ ಅರ್ಥ ಆಯ್ತಲ್ವಾ ಡಿಸೈನ್ ಅನ್ನೋದು ಎಷ್ಟು ಆಳವಾಗಿದೆ ಅಂಥೇಳಿ. ಹೀಗೆ ನಾನು ಮಾಡಿದಾಗ ಕೊನೆಯಲ್ಲಿ ನನಗೊಂದು ಟೂತ್ ಏನಂತ ಹೇಳ್ತೇನೆ, ಈಗ ನಾನು ಬ್ರಷ್ ಉದಾಹರಣೆ ಕೊಟ್ಟರೆ ಹಲ್ಲುಜ್ಜೋ ಬ್ರಷ್ನ ಒಂದು ಐಡಿಯಾ ನನ್ನಲ್ಲಿ ಬರ್ತದೆ. ಅದು ನೆಕ್ಸ್ಟ್ ಏನು ಮಾಡ್ತಾರೆ, ಅಲ್ಲಿಗೆ ಡಿಸೈನ್ ನಿಲ್ಲೋದಿಲ್ಲ, ಕಲ್ಪನೆನ ನಿಲ್ಲೋದಿಲ್ಲ. ಧರ್ಮಗಳು ಕಲ್ಪನೆಗಳಲ್ಲಿ ನಿಂತುಬಿಡ್ತವೆ, ಆದರೆ ಡಿಸೈನ್ ಒಂದು ಹಂತ ಮುಂದೆ ಹೋಗುತ್ತೆ. ನಾವು ಕಲ್ಪನೆಯಿಂದ ಅಲ್ಲ, ನೀನು ಅದನ್ನು ಸಾಬೀತು ಮಾಡಬೇಕು. ಸಾಬೀತು ಅಂತ ಹೇಳಿದ್ರೆ ಅದನ್ನ ರಿಯಾಲಿಟಿ ಮಾಡಬೇಕು. ಹೇಗೆ ಮಾಡ್ತೀಯ ಅಂತ ಹೇಳಿದ್ರೆ, ನಾನು ಮರವನ್ನು ಪ್ಲಾಸ್ಟಿಕನ್ನು ತೊಗೊಂಡ್ಬಿಟ್ಟು ನನ್ನ ಐಡಿಯಾನ, ಫಾರ್ ಎಕ್ಸಾಂಪಲ್ ಆ ಬ್ರಷ್ಷಿಂದ ದಂಡ, ಆಮೇಲೆ ಬ್ರಿಸಲ್ಗಳನ್ನು ಅದನ್ನೆಲ್ಲ ಕೂರಿಸ್ಬಿಟ್ಟು ಒಂದು ದಂಡವನ್ನು ಮಾಡ್ತೇನೆ. ಕರೆಕ್ಟಾಗಿ ಸೈಜ್ ಕೂಡ ಇರಬೇಕು, ಯಾಕಂದರೆ ಎಷ್ಟು ಒಂದಡಿ ದಪ್ಪದ ಮಾಡೋದಲ್ಲ ಅಥವಾ 1 mm ವೈರ್ ಥರ ಮಾಡೋದು ಅಲ್ಲ, ಕರೆಕ್ಟಾಗಿ ಕೈಲಿ ಹಿಡಿಲಿಕ್ಕೆ. ಅದಕ್ಕೂ ಕೂಡ ನಾವು ತುಂಬ ಅಧ್ಯಯನ ಮಾಡ್ತೇವೆ. ಅದಕ್ಕೆ ನಾವು ಎರ್ಗೊನಾಮಿಕ್ಸ್ ಡಿಮೆನ್ಷನ್ಸ್ ಅಂತ ಹೇಳ್ತೇವೆ. ಅಂತ ಹೇಳಿದ್ರೆ ಯಾವ್ಯಾವ ಥರದಲ್ಲಿ ಅದಕ್ಕೆ ಆಂಥ್ರಪೋಮೆಟ್ರಿ ಅಂತ ಒಂದು ಸಪ್ರೇಟು ಏನಂತಾರೆ ಒಂದು ಭಾಗವೇ ಇದೆ. ಆಂಥ್ರಪೋಮೆಟ್ರಿ ನಾವು ಮನುಷ್ಯನ ಏನು ದೇಹದ ಅಂಗಾಂಗಗಳ ಡೈಮೆನ್ಷನ್ಸ್ಗಳನ್ನು ಯಾಕೆ ಅಂತ ಹೇಳಿದ್ರೆ, ಇದು ಒಂದು ಸ್ವಲ್ಪ ಇಲ್ಲಿ ಸ್ವಲ್ಪ ಈ ಇಂಟ್ರೆಸ್ಟಿಂಗ್ ಏಕೆ ಬರ್ತದೆ ಅಂತ ಹೇಳಿದ್ರೆ, ಸ್ವಲ್ಪ ಇಲ್ಲಿ ಪಾಸ್ ಮಾಡಿಬಿಟ್ಟು ಇನ್ನೊಂದು ಭಾಗದ ಬಗ್ಗೆ ಹೇಳ್ತೇನೆ. ಜನರಲ್ಲಿರ್ತಕ್ಕಂಥ ಒಂದೊಂದು ಕಲ್ಪನೆ, ಡಿಸೈನ್ ಮತ್ತು ಕಲೆ ಒಂದೇಯಾ ಅಂಥೇಳಿ. ಆದರೆ ಅದು ತಪ್ಪು. ಡಿಸೈನೇ ಬೇರೆ, ಆರ್ಟೇ ಬೇರೆ. ಯಾಕಂತ ಹೇಳಿದ್ರೆ ಆರ್ಟ್ ಅನ್ನೋದು ಅದು ಒಂದೇ ಇರ್ತದೆ ಅಂತ ಹೇಳಿದ್ರೆ, ನೀವು ಒಂದೇ ಮೊನಾಲಿಸಾ ಇರತಕ್ಕಂಥದ್ದು, ಒಂದೇ ದರ್ಪಣ ಸುಂದರಿ ಇರ್ತಕ್ಕಂಥದ್ದು, ಒಂದೇ ಮೈಕೆಲ್ ಡೇವಿಡ್ ಇರ್ತಕ್ಕಂಥದ್ದು. ಅಂದರೆ ಅದು ಕಲಾವಿದನ ಕಲ್ಪನೆ ಒಂದೇ ಇರುತ್ತೆ. ಅದನ್ನು ಕಾಪಿ ಮಾಡಿದ ಕೂಡ ಅದು ಆರ್ಟ್ ಆಗೋದಿಲ್ಲ, ಅದು ಕಾಪಿ ಆಗ್ತದೆ. ಹಾಗೆಯೇ ಅದಕ್ಕೆ ಅದು ಕಲಾವಿದನ ಕಲ್ಪನೆಯಲ್ಲಿ ಏನು ಬೇಕಾದ್ರೂ ಇರ್ಬೋದು, ಅದು ಅವನ ಫ್ರೀಡಮ್. ಅವನ ಹತ್ರ ನೀವು ಹೋಗ್ಬಿಟ್ಟು ಮೊನಾಲಿಸಾ ತುಟಿ ಆ ಥರ ಇರುವುದಿಲ್ಲ ಮನುಷ್ಯ ತುಟಿ ಅಂತ ನೀವು ಹೇಳಿದರೆ, ಅದಕ್ಕೆ ಅವನು ಡವಿಂಚಿ ಉತ್ತರ ಏನು ಹೇಳ್ತಾರೆ, ನಾನು ಮನುಷ್ಯನ ಮಾಡ್ಲಿಕ್ಕೆ ಹೋಗಿಲ್ಲ ಅಥವಾ ನಾನು ಪೋರ್ಟ್ರೇಟ್ ಆರ್ಟಿಸ್ಟ್ ಅಲ್ಲ ಅಂತ ಹೇಳ್ತಾನೆ ಅಲ್ವಾ? ಅದು ಕಲೆ. ಕಲೆಯಲ್ಲಿ ಅವರ ಎಕ್ಸ್ಪ್ರೆಷನ್ಗೆ ಪೂರ್ತಿ ಏನು ಸ್ವಾತಂತ್ರ್ಯ ಇರ್ತದೆ. ಆದರೆ ಡಿಸೈನಲ್ಲಿ ಹೇಗಂತ ಹೇಳಿದ್ರೆ, ನಾನೀಗ ಬ್ರಷ್ ಉದಾಹರಣೆಗೆ ವಾಪಸ್ ಹೋಗ್ತೇನೆ. ಬ್ರಷ್ ನಾನು ಈಗ ನಿಮ್ಮನ್ನು ಕರ್ಕೊಳ್ಳಿ, ನಿಮ್ಮ ಎತ್ತರ ಎಷ್ಟಿರ್ಬೋದು, ನಿಮ್ದು 5 ಅಡಿ ಇದ್ದೀರಿ ಅಂತ ಇಟ್ಕೊಳ್ಳಿ, ಅಥವಾ 5, 5.5 ಅಡಿ ಇದ್ದೀರಿ ಅಂತ ಇಟ್ಕೊಳ್ಳಿ. ನಿಮ್ಮ ಕೈ ಮುಷ್ಟಿಯಲ್ಲಿ ಈ ಏನು ಡಯಾಮೀಟರ್ ಇದೆಯಲ್ಲ, ಒಂದು ಇನ್ನು 15 ಅಥವಾ ಒಂದು 15 ಸೆಂಟಿಮೀಟರ್ ಅಲ್ಲ, ಒಂದು 15 mm ತನಕ ನಿಮ್ಮ ಹತ್ರ ಹಿಡ್ಕೊಳ್ಳೋಕ್ಕಾಗತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು 50 mm ತನಕ ನಿಮ್ಮ ಕೈಲಿ ಹಿಡ್ಕೊಳ್ಳೋಕ್ಕಾಗತ್ತೆ ಅಂತ ಇಟ್ಕೊಳ್ಳಿ. ಅದೇ ಇನ್ನೊಬ್ರು ಇರ್ತಾರೆ, ಅವರು ಒಂದು 6 ಅಡಿ ಇರ್ತಾರೆ, ಅಥವಾ ಇನ್ಯಾರೊಬ್ಬರು 4 ಅಡಿ ಇರ್ತಾರೆ. ಒಬ್ಬೊಬ್ರದ್ದು ಕೈ ಸೈಜು ಹೆಚ್ಚು ಕಮ್ಮಿ ಇರ್ತದೆ. ಹಾಗಂತ ಆವಾಗ ನಾನು ಈ 6 ಅಡಿಯವನಿಗೆ ಮಾಡಿರ್ತಕ್ಕಂಥ ಉಪಕರಣವನ್ನು 4 ಅಡಿಯವರು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದೇ ಡಿಸೈನಲ್ಲಿ ಅದೇ ಬರ್ತದೆ ಅಂತ ಹೇಳಿದ್ರೆ, ನೀವು ಏನು ಏನು ಉತ್ಪನ್ನಗಳನ್ನು ಮಾಡ್ತೀರಲ್ವ, ಅದು ಒಂದು ಲಾರ್ಜ್ ಪಾಪ್ಯುಲೇಷನ್ ಅಂತ ಹೇಳಿದ್ರೆ ಎತ್ತರದಿಂದ ಹಿಡಿದು ಸಣ್ಣ ಅಂತ ಹೇಳಿದ್ರೆ ಒಂದು ಉದಾಹರಣೆ ಅಷ್ಟೇ. ಆ ಥರ ಒಂದು ದೊಡ್ಡ ಸಮುದಾಯಕ್ಕೆ ಅಥವಾ ಒಂದು ದೊಡ್ಡ ಜನ ಸಮುದಾಯಕ್ಕೆ ಉಪಯೋಗ ಆಗುವಂತೆ ಇರಬೇಕು ಅಂತ. ಈಗ ಟೂತ್ ಬ್ರಷ್ಗೆ ವಾಪಸ್ ಬಂದರೆ ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ನನ್ನ ಕಾನ್ಸೆಪ್ಟಲ್ಲಿರ್ತಕ್ಕಂಥ ಐಡಿಯಾಗಳನ್ನು ತೊಗೊಂಡು ಅದನ್ನ ಕರೆಕ್ಟಾಗಿ ಒಬ್ಬ ಕೈಲಿ ಹಿಡಲಿಕ್ಕೆ ಒಂದು ಈ ನಮ್ಮ ಆ್ಯಂಥ್ರೋಪೋಮೆಟ್ರಿಕ್ ಡೇಟಾದಲ್ಲಿ ಒಂದು ಆಪ್ಟಿಮಮ್ ಡೈಮೆನ್ಷನ್ ಅಂತ ಇರ್ತದೆ ಅಂತೇಳಿ ನೀವು ಪೆನ್ ತೊಗೊಂಡ್ರೆ, ಈಗ ಈ ಪೆನ್ ಇದೆಯಲ್ಲ, ಇದೊಂದು 9.5 to 10.5 mm ಅಷ್ಟು ಡಯಾಮೀಟರ್ ಇರ್ತದೆ ಅಂತೇಳಿ. ಈ ಡಯಾಮೀಟರ್ mm ಅಲ್ಲಿ ನೀವು ಎಲ್ಲರೂ ಹಿಡ್ಕೋಬೋದು, ನೀವು ಹಿಡ್ಕೋಬೋದು, ನಿಮ್ಮ ಮಗನೂ ಹಿಡ್ಕೋಬೋದು, ಅಥವಾ ನಿಮ್ಮ ತಂದೆ ಕೂಡ ಹಿಡ್ಕೋಬೋದು. ಆ ಥರ ಮಾಡಿರ್ತಾರೆ ಅಂತ ಹೇಳಿದ್ರೆ ಈ ಡೈಮೆನ್ಷನ್ ವರ್ಕ್ ಮಾಡಿಬಿಟ್ಟು ಮಾಡಿರ್ತೇವೆ. ಇದ್ರ ಮೇಲೆ ನಾವು 12 mmಗೆ 15 mmಗೆ ಹೋದರೆ ಕೆಲವರು ಹಿಡ್ಕೊಳ್ಳೋಕ್ಕಾಗತ್ತೆ, ಆದರೆ ಇನ್ನು ಕೆಲವರಿಗೆ ಆಗೋದಿಲ್ಲ ಅಲ್ವಾ. ಅದೇ ಥರ ಇದನ್ನು ವರ್ಕ್ ಮಾಡಿಬಿಟ್ಟು ನಾವೊಂದು ಬ್ರಷನ್ನು ಮಾಡ್ತೇವೆ. ಮಾಡಿ ಆದಮೇಲೆ ಅದರ ಹೈಟ್ ಎಷ್ಟಿರಬೇಕು, ಬ್ರಿಸಲ್ ಎಷ್ಟಿರಬೇಕು ಅಂತೆಲ್ಲ ಮಾಡಿ ಅದಕ್ಕೆ ಇದರಲ್ಲಿ ಎಂಜಿನಿಯರಿಂಗ್ ಕೂಡ ಇದೆ, ಆಯಿತಾ. ಯಾಕಂದರೆ ಇದನ್ನು ನಾವು ಇಷ್ಟಕ್ಕೆ ನಿಲ್ಲಿಸೋದಿಲ್ಲ. ನಾನೊಂದು ಪ್ರೋಟೋಟೈಪ್ ಮಾಡಿದೆ ಅಂತ ಇಟ್ಕೊಳ್ಳಿ. ಪ್ರೋಟೋಟೈಪ್ ಅಂತ ಹೇಳಿದ್ರೆ ನನ್ನ ಐಡಿಯಾವನ್ನು ಒಂದು ರಿಯಾಲಿಟಿಗೆ ಒಂದು ಕಾಂಪೊನೆಂಟ್ ಮಾಡಿದೆ. ಇಲ್ಲಿ ತನಕ ಅದು ಆರ್ಟ್ ಥರನೇ ಆಯಿತು. ಆದರೆ ಡಿಸೈನ್ ಒಂದು ಹೆಜ್ಜೆ ಮುಂದೆ ಹೋಗ್ತದೆ. ಒಂದು ಬ್ರಷ್ ಅಲ್ಲ, 1000, 10,000, ಲಕ್ಷ, ಕೋಟಿ ಬ್ರಷ್ಗಳು ಮಾಡೋಂಗಿರಬೇಕು. ಯಾಕಂತ ಹೇಳಿದ್ರೆ ಒಂದು ಕಂಪ್ನಿ ಒಂದು ಬ್ರಷ್ ಮೇಲೆ ದುಡ್ಡು ಹಾಕೋದಂತ ಹೇಳಿದ್ರೆ ಇದು ಆರ್ಟ್ ಪೀಸ್ ಅಲ್ಲ, ಅದು ದುಡ್ಡು ಅದು ಕೂಡ ಲಾಭ ಮಾಡಬೇಕು. ಒಂದೇ ಬ್ರಷ್ ಮಾಡಿದ್ರೆ ನನಗೆ ಖರ್ಚು, ಒಂದು ಬ್ರಷ್ಷಿಗೆ ನನಗೆ ಒಂದು 3-4 ಲಕ್ಷ ರೂಪಾಯಿ ಖರ್ಚು ಬಿತ್ತು. 4 ಲಕ್ಷ ರೂಪಾಯಿ ಮಾರಿದ್ರೆ ಯಾರು ತಗೋತಾರೆ? ಅಂಬಾನಿ ತಗೋಬೋದಷ್ಟೇ ಅಲ್ವಾ. ಸಾಮಾನ್ಯ ಜನರಿಗೆ ತಲುಪಬೇಕಾದ್ರೆ ಇದು ಮಾಸ್ ಪ್ರೊಡ್ಯೂಸ್ ಆಗಬೇಕು. ಮಾಸ್ ಪ್ರೊಡ್ಯೂಸ್ ಅಂತ ಹೇಳಿದ್ರೆ ಒಂದು ಹೇಳಿದೆ ನಾನು, ಎಲ್ರಿಗೂ ದೊಡ್ಡ ಲೆವೆಲಲ್ಲಿ ಪ್ರೊಡಕ್ಷನ್ ಆಗಬೇಕು. ಆಗ ಕೆಲವು ಚಾಲೆಂಜ್ಗಳು ಬರ್ತವೆ. ಏನು, ಇದು ನಾನು ಇಂಜೆಕ್ಷನ್ ಮೋಲ್ಡಿಂಗ್ ಮಾಡ್ತೇನೆ ಅಥವಾ ಕೋ ಮೋಲ್ಡಿಂಗ್ ಮಾಡ್ತೇನೆ ಅಂತ ಕೆಲವು ಪ್ರೋಸೆಸ್ಗಳಿದ್ದಾವೆ. ಅದನ್ನು ಮಾಡಬೇಕಾದಾಗ ಎಲ್ಲ ಶೇಪ್ಗಳು ಆಗೋದಿಲ್ಲ, ಅಥವಾ ಕಾಂಪ್ಲಿಕೇಟೆಡ್ ಶೇಪ್ ಆದರೆ ಜಾಸ್ತಿ ಕೋರ್ಗಳು ಬೇಕಾಗತ್ತೆ. ಇವೆಲ್ಲ ಟೆಕ್ನಿಕಲ್ ಟರ್ಮ್ಸು, ನೀವು ಮುಂದೆ ಹೋಗಿ ನೋಡೋಕೆ ಗೊತ್ತಾಗತ್ತೆ. ಅಂದರೆ ಒಂದು ಅಸೆಂಬ್ಲಿ ಲೈನಲ್ಲಿ ಕೆಲವು ಹೆಚ್ಚಿನ ಮಷಿನ್ಗಳು ಬೇಕಾಗ್ತವೆ. ಜಾಸ್ತಿ ಆದಷ್ಟು ಕೂಡ ನಿಮ್ಮ ಉತ್ಪನ್ನದ ಖರ್ಚು ಜಾಸ್ತಿ ಆಗ್ತಾ ಹೋಗ್ತದೆ. ಡಿಸೈನ್ನ ಫಿಲಾಸಫಿಯಲ್ಲಿ ಹೇಳಿದಲ್ಲ ನಾನು, ಆದಷ್ಟು ಖರ್ಚು ಕಮ್ಮಿ ಇರಬೇಕು. ಯಾಕಂತ ಹೇಳಿದ್ರೆ ಸಾಮಾನ್ಯನಿಗೆ ಬಳಕೆ ಬರೋಂಗಿರಬೇಕು ಅಲ್ವಾ. ಇದನ್ನು ಬ್ರಷಲ್ಲಿ ಮಾತ್ರ ಅಲ್ಲ, ನಾವು ಮರ್ಸಿಡೀಸ್ ಕಾರ್ ಮಾಡಬೇಕಾರಾಗಲಿ ಅಥವಾ ರೋಲ್ಸ್ ರಾಯ್ಸ್ ಕಾರ್ ಮಾಡಬೇಕಾದ್ರೂ ಕೂಡ ಇದನ್ನ ಬಳಸ್ತೇವೆ. ಯಾಕಂತ ಹೇಳಿದ್ರೆ ಯಾರಿಗೂ ಕೂಡ ಜಾಸ್ತಿ ಕೊಡಲಿಕ್ಕೆ ಇಷ್ಟ ಇಲ್ಲ ಅಲ್ವಾ. ಹಾಗಾಗಿ ಅಲ್ಲಿ ಕೂಡ ನಾವು ಆಪ್ಟಿಮೈಸ್ ಮಾಡ್ತೇವೆ. ಈಗ ನೋಡಿದ್ರೆ ನೀವು ರೋಲ್ಸ್ ರಾಯ್ಸಲ್ಲೂ ಕೂಡ ವೆಯ್ಟ್ ಆಪ್ಟಿಮೈಸೇಷನ್ ಮಾಡ್ತೇವೆ ಅಂತ ಹೇಳಿದ್ರೆ ಅಲ್ಲಿ ಕೂಡ ಸುಮ್ಮನೆ ದುಡ್ಡು ಕೊಡ್ತಾರೆ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಏನೇನೋ ಹಾಕೋದಲ್ಲ, ಪ್ರತಿಯೊಂದಕ್ಕೂ ಯೋಚನೆ ಮಾಡಿ ಮಾಡ್ತೇವೆ ಅಲ್ವಾ. ಹಾಗೆಯೇ ಈಗ ಬ್ರಷ್ ಬಂದರೆ ನಾವು ಪ್ರೊಡಕ್ಷನ್ಗೆ ಹೋಗ್ತೇವೆ. ಪ್ರೊಡಕ್ಷನಲ್ಲಿ ಕೂಡ ಅದು ಮಾಸ್ ಪ್ರೊಡ್ಯೂಸ್ ಆಗಿಬಿಟ್ಟು ಆಮೇಲೆ ಅದು ಹೇಗೆ ಪ್ಯಾಕ್ ಮಾಡಬೇಕು ಅದು ಕೂಡ ಡಿಸೈನಲ್ಲೇ ಬರ್ತದೆ. ಅದ್ರ ಮೇಲೆ ಯಾವ ಕಲರ್ ಇರಬೇಕು, ಯಾವ ಥರ ಅಡ್ವರ್ಟೈಸ್ಮೆಂಟ್ ಇರಬೇಕು, ಪ್ರತಿಯೊಂದು ಕೂಡ ಡಿಸೈನಲ್ಲಿರ್ತಕ್ಕಂಥ ಬರ್ತಕ್ಕಂಥ. ಅಂದರೆ ನಿಮ್ಮ ಕೊನೆಯಲ್ಲಿ ನಿಮ್ಮ ಕೈಗೆ ಬ್ರಷ್ ಸಿಗ್ತದೆ. ಅಂದರೆ ಬ್ರಷ್ ಒಂದು ಉದಾಹರಣೆ. ಈಗ ನೀವು ಮನೇಲಿ ಬಳಸಕ್ಕಂಥ ಪ್ರತಿಯೊಂದು ವಸ್ತುಗಳು ಕೂಡ ಡಿಸೈನ್ ಆಗೇ ಬಂದಿದ್ದು. ನೀವು ಬಳಸೋ ಫೋನ್ ಇದೆಯಲ್ಲ, ಆ ಫೋನಿನ ಸ್ಕ್ರೀನ್ ಸೈಜು ಅಷ್ಟೇ ಯಾಕಿದೆ ಅಂತ ನೋಡಿದ್ರೆ ಅದರಲ್ಲಿ ತುಂಬಾ ಡಿಸೈನ್ ಪ್ರೋಸೆಸ್ ಆಗಿರ್ತದೆ. ಈಗ ನೀವು ಫಸ್ಟ್ ಐಫೋನ್ ಲಾಂಚಲ್ಲಿ ಸ್ಟೀವ್ ಜಾಬ್ಸ್ ಅವ್ರು ಹೇಳ್ತಾರಲ್ಲ, ಅದಕ್ಕಿಂತ ಮುಂಚೆ ಹೆಂಗಿತ್ತು ಅಂತ ಹೇಳಿದ್ರೆ, ಈ ಥರ ದೊಡ್ಡ ಸ್ಕ್ರೀನ್ ಫೋನ್ಗಳು ಬಂದಿದ್ದು. ನೀವು ಎರಿಕ್ಸನ್ ಫೋನ್ಗಳಾಗಲಿ ಅಥವಾ ಮೊಟ್ರೋಲಾದಾಗಲಿ ಫೋನ್ಗಳು ನೋಡಿರ್ಬೋದು. ಒಂದು ಸ್ಟೈಲಸ್ ಅಂತ ಇತ್ತು, ಒಂದು ಕಡ್ಡಿ ಹಾಕ್ಕೊಂಡು ಹಿಂಗೆ ನೋಡ್ತಾ ಇದ್ದು ಹಿಂಗೆ ಪ್ರೆಸ್ ಮಾಡಬೇಕಾಗಿತ್ತು. ಆದರೆ ಸ್ಟೀವ್ ಜಾಬ್ಸು ಅದ್ರ ಜೊತೆನೇ ಏನು ಜೋನಥನ್ ಐವಿ ಅವರು ಇದ್ರಲ್ಲ, ಅವರು ಆ ಕಂಪನಿಯಲ್ಲಿರ್ತಕ್ಕಂಥ ಡಿಸೈನ್ ಅವರು, ಯಾಕಂದರೆ ಆ್ಯಪಲ್ ಒಂದು ಒಳ್ಳೆಯ ಒತ್ತ ಎಕ್ಸಾಂಪಲ್. ಯಾಕಂದರೆ ಅದು ಫಸ್ಟ್ ಕಂಪ್ನಿ ಅನಿಸುತ್ತೆ ಡಿಸೈನನ್ನು ಮುನ್ನೆಲೆಯಲ್ಲಿ ಇಟ್ಟುಬಿಟ್ಟು ಬೆಳೆದಂಥ ಕಂಪನಿ. ಹಾಗಾಗಿ ಇವತ್ತು ಪ್ರತಿಯೊಂದು ಆ್ಯಪಲ್ ಪ್ರಾಡಕ್ಟ್ಗಳು ಕೂಡ ಎಲ್ಲರೂ ಹೇಳ್ತಾರೆ ವೆಲ್ ಡಿಸೈನ್ಡ್ ಅಂಥೇಳಿ. ಅದಕ್ಕಿಂತ ಮುಂಚಿನ ಫೋನ್ ಕಂಪ್ನಿಗಳಿಂದ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ರು. ಆದರೆ ಸ್ಟೀವ್ ಜಾಬ್ಸ್ ಅವರು ಅದಕ್ಕೆ ಒತ್ತು ಕೊಟ್ಟಾಗ ಜಾನಿ ಐವರು ಜೊತೆ ಕೂತ್ಕೊಂಡು ಅವ್ರು ಹೇಳಿದ್ರು, ಇಲ್ಲ ನಾವು ಸ್ಟೈಲಸ್ ಅನ್ನೋದು ತುಂಬಾ ಕಷ್ಟ ಇದೆ ಜನಕ್ಕೆ ಉಪಯೋಗಿಸ್ಲಿಕ್ಕೆ, ಇದು ಯೂಸಬಿಲಿಟಿ ಅಂತ ನಾವು ಹೇಳ್ತೇವೆ. ಅಂದರೆ ಜನಕ್ಕೆ ಉಪಯೋಗ ಆಗಲಿಕ್ಕೆ ಕಷ್ಟ ಇದೆ, ಅದನ್ನ ಹೇಗೆ ಉತ್ತಮ ಮಾಡ್ಬೋದು ಅಂತ. ಆಗ ಬಂದಿರತಕ್ಕಂಥ ಒಂದು ಆಲೋಚನೆ ಲಹರಿಯಲ್ಲಿ ಮನುಷ್ಯನಿಗೆ ಬೆರಳು ಉಪಯೋಗಿಸ್ಲಿಕ್ಕೆ, ಅಂದರೆ ನೀವು ಮುಟ್ಲಿಕ್ಕೆ ಎಲ್ಲದಕ್ಕೂ ಕೂಡ ಇದೆ. ಅಂದರೆ ಇದನ್ನು ದೇವರು ಕೊಟ್ಟ ಸ್ಟೈಲಸ್ಸು ಅಂಥೇಳಿ ಕೆಲವರು ಕರೀತಾರೆ. ಅದನ್ನೇ ಉಪಯೋಗಿಸ್ಕೊಂಡ್ಬಿಟ್ಟು that iPhone launch ಮಾಡಿದರೆ ಇವತ್ತು ಪ್ರತಿಯೊಂದು ಫೋನು ಕೂಡ ನಿಮ್ಮ ಫಿಂಗರ್ ಟಚ್ಚಲ್ಲೇ ಹೋಗ್ತದೆ. ಅಂತೇಳಿದ್ರೆ ಒಂದು ಡಿಸೈನ್ ಅನ್ನೋ ಒಂದು ಸಿದ್ಧಾಂತವನ್ನು ಹಾಕಿದ್ರಿಂದ ಇವತ್ತು ಐಫೋನು ಐಫೋನ್ ಆಗಿದೆ, ಅದನ್ನೇ ಪ್ರತಿಯೊಬ್ಬರು ಬಳಸ್ತಾರೆ ಅಲ್ವಾ. ಹಾಗೆಯೇ ಒಬ್ಬ <clears throat> ಬಳಕೆದಾರನ ಅಥವಾ ಜನರನ್ನು, ನಮ್ಮನ್ನು ನಿಮ್ಮನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಅದರಿಂದ ಪ್ರತಿಯೊಂದು ವಿಷಯವನ್ನು ಸಾಲ್ವ್ ಮಾಡುವಂಥ ಸಿದ್ಧಾಂತವೇ ಡಿಸೈನ್. ಇದು ನಿಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಬೇರೆ ಎಲ್ಲ ಸಿದ್ಧಾಂತಗಳಲ್ಲಿ ಕೂಡ ದೇವ್ರ ಸೆಂಟ್ರಿಕ್ ಅಂತ ಹೇಳಿದ್ರೆ, ಈಗ ಧರ್ಮಗಳಲ್ಲಿ ದೇವರೇ ಸೆಂಟರ್, ನಾವು ದೇವರನ್ನೇ ಪೂಜೆ ಮಾಡ್ತೇವೆ, ದೇವರೇ ಅಂತಿಮ ಅನ್ನುವಂಥದ್ದು. ಆದರೆ ಡಿಸೈನಲ್ಲಿ ದೇವರೆಲ್ಲ ಬಿಟ್ಟಾಕಿ ಈಗ ಜನ ಅಥವಾ ಬಳಕೆದಾರನೇ ಅಂತಿಮ, ಅವನೇ ಮಧ್ಯದಲ್ಲಿರ್ತಕ್ಕ, ಅವನೇ ಕೇಂದ್ರ ಬಿಂದು ಅಂತ. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಹೇಳ್ತೇನೆ ಕೇಳಿ. ಈಗ ಧರ್ಮಗಳಿಗೆ ವಿಷಯಕ್ಕೆ ಹೋಗುವ, ನಮ್ಮ ಹಿಂದೂ ಧರ್ಮಗಳನ್ನೇ ತಗೊಳ್ಳುವ. ಈಗ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ವ, ಅರ್ಚಕರು ಪೂಜೆ ಮಾಡ್ಬೇಕಾದ್ರೆ ಕೈಯಲ್ಲಿ ಒಂದು ಉದ್ದರಣೆ ಇಟ್ಕೊಂಡಿರ್ತಾರಲ್ಲ, ಅಂದರೆ ನಿಮಗೆ ತೀರ್ಥ ಕೊಡ್ತಾರಲ್ಲ, ಅದು ಅದರ ಶೇಪನ್ನು ನೋಡಿ, ಅದು ಕೂಡ ಡಿಸೈನ್ ಆಗಿದೆ, ಆಯಿತಾ. ಅದು ಧರ್ಮ ಒಂದು ಸಿದ್ಧಾಂತ ಆದರೂ ಅದರಲ್ಲಿ ಬಳಸುವಂಥ ಎಲ್ಲ ವಸ್ತುಗಳು ಕೂಡ ಡಿಸೈನ್ ಆಗಿರ್ತಕ್ಕಂಥದ್ದು. ಈಗ ಅವರೊಂದು ಕಲಶ ಇಟ್ಕೊಂಡಿರ್ತಾರೆ ಗೊತ್ತಾ, ಅಥವಾ ಪಂಚಪಾತ್ರೆ ಕಲಶ ತಗೊಳ್ಳುವಾಗಾದರೆ ಅದರಲ್ಲಿ ಏನು ನೀವು ತೆಂಗಿನಕಾಯಿ ಇಟ್ಬಿಟ್ಟು ಕಲಶ ಸ್ಥಾಪನೆ ಮಾಡ್ತೀರಲ್ಲ, ಅದೊಂದು ಶೇಪ್ ಇದೆ ಗೊತ್ತಾ ನಿಮಗೆ, ಹೀಗೆ ಬಂದು ಹೀಗೆ ಇದೆಯಲ್ಲ, ಅದು ಕೂಡ ಡಿಸೈನ್ ಆಗಿರೋದು. ಅದ್ರ ಬಗ್ಗೆ ಮುಂದೆ ಇನ್ನೊಂದು ಪಾಡ್ಕಾಸ್ಟ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಆ ಶೇಪ್ ಇದೆಯಲ್ಲ, ಅದು ನಮ್ಮ ಭಾರತ ಸಂಸ್ಕೃತಿಯ ಬಹುದೊಡ್ಡ ಕೊಡುಗೆ ಡಿಸೈನ್ಗೆ ಅಂತ ಹೇಳಿದ್ರೆ ಆ ಶೇಪ್ ಆಗಿರ್ಬೋದು, ಕೊಡ ಆಗಿರ್ಬೋದು, ಅದನ್ನ ಹೇಗೆ ವರ್ಕ್ ಮಾಡಿದ್ದೀವಿ ಅಂತ ಅದ್ರ ಬಗ್ಗೆ ಮುಂದೆ ಮಾತಾಡುವ. ಆದರೆ ನಾನೇನು ಹೇಳಿಕೊಟ್ಟೆ ಅಂತ ಹೇಳಿದ್ರೆ, ಆ ಅರ್ಚಕರು ಬಳಸುವಂತಕ್ಕಂಥ ಉದ್ಧರಣೆ ಆಗಿರಲಿ, ತಟ್ಟೆ ಆಗಲಿ, ಆರತಿ ಎತ್ತುವಂತಹ ಆರತಿ ಆಗಿರಲಿ, ಪ್ರತಿಯೊಂದು ಕೂಡ ಡಿಸೈನ್ ಆಗಿರ್ಬೋದು. ಯಾಕಂದರೆ ಅದನ್ನು ದೊಡ್ಡದಾಗಿ ಮಾಡ್ಬೋದಿತ್ತಲ್ವ, 25 kg 100 kg ಮಾಡ್ಬೋದಾಗಿತ್ತಲ್ವ? ಇಲ್ಲ, ನಾವು ಯಾಕೆ ಅದನ್ನು ಅಷ್ಟು ಹಗುರವಾಗಿ ಅಥವಾ ಅಷ್ಟು ಒಂದು ಆಪ್ಟಿಮಮ್ ತೂಕ ಯಾಕೆ ಇಟ್ಟಿದ್ದೀವಿ ಅಂತ ಹೇಳಿದ್ರೆ ಅರ್ಚಕರಿಗೆ ಎತ್ತಲಿಕ್ಕೆ ಆಗಬೇಕು ಅಲ್ವಾ? ಹಿಡಿಕೆ ಕೂಡ ನೋಡಿ, ಕೈಲಿ ಹಿಡ್ಕೊಂಡಿರಬೇಕು. ಅದು ನೀವು <coughs> ಗಂಗಾ ಆರತಿಲಿ ಮಾಡ್ಬೇಕಾದ್ರೆ ದೊಡ್ಡದು ಬರುತ್ತಲ್ಲ, ಬೆಂಕಿ ಮುಂದೆ ಇದೆ, ಕೈ ಇಲ್ಲಿದೆ ಅಂತ ಹೇಳಿದ್ರೆ ಬೆಂಕಿ ಕೈ ಸುಡಬಾರ್ದು. ಆ ಥರ ಶೇಪ್ಗಳಿದಾವಲ್ಲ, ಅದೊಂದು ಏನು ಆಕಾರ ಇಲ್ಲ, ಅದನ್ನು ಕೂಡ ಡಿಸೈನ್ ಮಾಡಿರ್ತಕ್ಕಂಥದ್ದು. ಹಾಗೆಯೇ ನಿಮಗೆ ಇವತ್ತು ಅಂಗಡಿಗೆ ಹೋದರೆ, ಗ್ರಂಥಿಗೆ ಅಂಗಡಿಗೆ ಹೋದರೆ ನಿಮಗೆ ಆರತಿ ಇದೆಯಲ್ಲ, ಆ ಥರದ್ದು 1000 ಸಿಗ್ತಾವಂತೆ ಒಂದೇ ಶೇಪಲ್ಲಿ. ಅಂದರೆ ಯಾರೋ ಒಬ್ಬರನ್ನು ಮಾಸ್ ಪ್ರೊಡ್ಯೂಸ್ ಮಾಡಿದ್ದಾರೆ. ನೀವು ಉದ್ಧರಣೆ ತೊಗೊಂಡೋದ್ರೆ ಸಾವಿರಾರು ಉದ್ಧರಣೆಗಳು ಸಿಗ್ತವೆ. ಅದನ್ನು ಶೀಟ್ ಮೆಟಲ್ ಕಟ್ ಮಾಡಿಬಿಟ್ಟು ಅಲ್ಲಿ ಡೈ ಹಾಕಿ ಫಾರ್ಮ್ ಮಾಡಿ ನಿಮಗೆ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಅದು ಒಂದು ಡಿಸೈನ್ ಪ್ರಾಸೆಸ್ಸಲ್ಲಿ ಹೋಗಿದೆ. ಅಂದರೆ ಇನ್ನು ಮುಸ್ಲಿಮರು ಹಾಕಂಥ ಕ್ಯಾಪ್ ಇದೆಯಲ್ಲ, ನೀವು ಅಂಗಡಿಗೆ ಹೋದರೆ ನಿಮಗೋಸ್ಕರ ಒಂದು ಕ್ಯಾಪಲ್ಲೇ ಇರೋದು, ಅಲ್ಲಿ ತುಂಬ ಒಂದು ಸಾವಿರಾರು ಕ್ಯಾಪ್ಗಳಿರ್ತವೆ, ನೀವು ಒಂದು ತೊಗೋತೀವಿ ಅಂತ ಹೇಳಿದ್ರೆ ಅದು ಒಂದು ಮಾಸ್ ಪ್ರೊಡ್ಯೂಸ್ ಆಗಿದೆ, ಗಾರ್ಮೆಂಟ್ ಫ್ಯಾಕ್ಟ್ರಿಲಿ ಸ್ಟಿಚ್ ಆಗಿದೆ. ಇನ್ನು ನೀವು ಕ್ರಿಶ್ಚಿಯನ್ರಿಗೆ ಹೋದರೆ ಆ ಶಿಲುಬೆ ಇದೆಯಲ್ಲ, ಕುತ್ತಿಗೆ ಹಾಕ್ಕೋತಿರಲ್ಲ, ಆ ಸರದಲ್ಲಿ ಹಾಕಬೇಕಾದ್ರೆ ಡಿಫ್ರೆಂಟ್ ಸೈಜ್ ಇದೆ, ಗೋಡೆಲಿ ಹಾಕ್ಬೇಕಾದ್ರೆ ಒಂದು ಸೈಜ್ ಇದೆ. ಯಾಕಂದರೆ ಸರದಲ್ಲಿ ನೀವು ಗೋಡೆ ಸೈಜ್ ಹಾಕೋಕ್ಕಾಗೋದಿಲ್ಲ, ಯಾಕಂದ್ರೆ ಅವಾಗ ಅಲ್ಲಿ ಕೂಡ ಡಿಸೈನ್ ಪ್ರಾಸೆಸ್ ಇನ್ವಾಲ್ವ್ ಆಗಿದೆ. ನೀವು ಅಂಗಡಿಗೆ ಹೋದರೆ ಶಿಲುಬೆ ಇರ್ತಕ್ಕಂಥ ಸರಗಳು ಸಾವಿರಾರು ಸಿಗ್ತವೆ ಒಂದೇ ಥರದ್ದು. ಅಂದರೆ ಅಲ್ಲಿ ಕೂಡ ಪ್ರೊಡಕ್ಷನ್ಗೆ ಡಿಸೈನ್ ಪ್ರಿನ್ಸಿಪಲ್ನ ಅಪ್ಲೈ ಆಗಿದೆ. ಏನು ಹೇಳಲಿಕ್ಕೆ ಇದರ ಅರ್ಥ ಏನು ಅಂತ ಹೇಳಿದ್ರೆ, ಡಿಸೈನ್ ಇಲ್ಲದೇ ಬದುಕಿಲ್ಲ. ಡಿಸೈನ್ ಸಿದ್ಧಾಂತವೇ ಈ ಯುಗದ ಬಹುದೊಡ್ಡ ಸಿದ್ಧಾಂತ. ನನ್ನ ಪ್ರಕಾರ ಅದೇ ಅಂತಿಮ ಅಂದರೆ ತಪ್ಪಲ್ಲ. ಯಾಕಂದರೆ ನೀವು ಡಿಸೈನ್ ಸಿದ್ಧಾಂತವನ್ನು ಅಥವಾ ಡಿಸೈನ್ ಫಿಲಾಸಫಿಯನ್ನು ಬಳಸಿ ಹೋದರೆ ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ನಿಮ್ಮೆಲ್ಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಹಾಗೆ ನಿಮಗೆ ಸಮಸ್ಯೆಗಳು ಸಮಸ್ಯೆಗಳಾಗಿ ಕಾಣೋದಿಲ್ಲ ಅಲ್ವಾ? ಹಾಗಾಗಿ ಡಿಸೈನು ಹೆಚ್ಚು ಹೆಚ್ಚು ಬಳಕೆ ಬರಬೇಕು, ಜನ ಅರಿಬೇಕು. ಈಗ ಕರ್ನಾಟಕದಲ್ಲಿ ತಗೊಂಡ್ರೆ ಅಥವಾ ಅದು ಭಾರತದಲ್ಲಿ ತಗೊಂಡ್ರೆ ಕೆಲವು ರಾಜ್ಯಗಳಿಗೆ, ವೆಸ್ಟ್ ಬೆಂಗಾಲ್ ಆಗಿರಲಿ, ಕೇರಳ ಆಗಿರಲಿ, ಇಲ್ಲಿ ತುಂಬ ಮುಂಚಿನಲ್ಲೇ ಡಿಸೈನ್ ಅನ್ನೋದು ಜನರಿಗೆ ಅರ್ಥ ಆಗಿದೆ. ಅವರನ್ನು ಜಾಸ್ತಿ ಬದುಕಿನಲ್ಲಿ ಅಥವಾ ಅವರ ಕಂಪನಿಗಳಲ್ಲಿ, ಅವರ ಪ್ರೊಡಕ್ಷನ್ನಲ್ಲಿ ಹಾಕಿಬಿಟ್ಟು ಅವರು ಸ್ವಲ್ಪ ತುಂಬ ಎವಾಲ್ವ್ ಆಗಿದ್ದಾರೆ. ಕರ್ನಾಟಕದ ವಿಷಯದಲ್ಲಿ ಹೋದರೆ ನಾವು ಇವತ್ತಿಗೂ ಕೂಡ ಇಂಜಿನಿಯರಿಂಗು ಅಥವಾ ಮ್ಯಾಥಮೆಟಿಕ್ಸು ಅಂತ ಇದ್ದೇವೆ, ಅದು ತಪ್ಪಲ್ಲ. ಆದರೆ ಜನರ ಬದುಕಿನಲ್ಲಿ, ನಿತ್ಯದ ಬದುಕಿನಲ್ಲಿ ಪರಿಣಾಮವಾಗಿ ಆಗುವಂಥ ಒಂದು ಸಿದ್ಧಾಂತವನ್ನು ನಾವು ಜಾಸ್ತಿ ಗಮನ ಕೊಡ್ತಾಯಿಲ್ಲ ಅನ್ನೋದು ಒಂದು ಥರದ್ದು ನೋವಿನ ವಿಷಯವೇ. ಈಗ ಒಬ್ಬ ಡಿಸೈನರ್ ಆಗಿ ನಾನು ಹೇಳ್ತಾ ಇರೋದು, ನಾನು ಡಿಸೈನ್ ಕಾಲೇಜಿಗೆ ಹೋದಾಗ, ನಾನು ಓದಿದ್ದು ಇಲ್ಲಿ ಅಹಮದಾಬಾದಲ್ಲಿರ್ತಕ್ಕಂಥ National Institute of Design ಅಂತ ಇದೆ. ಅದನ್ನು 1962ರಲ್ಲಿ, 62 ಅಲ್ಲ 50ರಲ್ಲಿ ಸಮಯದಿಂದ ಶುರು ಮಾಡಿರೋದು, 52ರಲ್ಲಿ ಅನಿಸುತ್ತೆ. ಆವಾಗ ಶುರು ಮಾಡಿರ್ತಕ್ಕಂಥದ್ದು. ಅಂದರೆ ಸಾಮಾನ್ಯ ಜನರಿಗೆ ಡಿಸೈನ್ ಮುಟ್ಟಬೇಕು ಅಂತ ಉದ್ದೇಶದಿಂದ ಆವತ್ತಿನ ಪ್ರಧಾನಿಗಳು ನೆಹರು ಅವರು ಮಾಡಿದರು.
ಅದು ಕೆಲಸ ಮಾಡ್ತಾನೆ ಇದೆ. ಆದರೆ ನಾನು ನೋಡಿದ ಹಾಗೆ ಕನ್ನಡಿಗರು ತುಂಬ ಕಮ್ಮಿ ಅಲ್ಲಿಗೆ ಬರೋದು. ಯಾಕಂತ ಗೊತ್ತಿಲ್ಲ, ಅದೇನೋ ನಮ್ಮಲ್ಲಿ ಅದರ ಬಗ್ಗೆ ಒತ್ತು ಕೊಡಬೇಕು ಅಂತಲೂ ಇಲ್ಲ. ಆದರೆ ಅಲ್ಲಿ ನಾನು ಹೋದಾಗ ಅನ್ಸೋದು, ನನ್ನೆಲ್ಲ ಕ್ಲಾಸ್ಮೇಟ್ಗಳು ಕೂಡ ಬೇರೆ ಬೇರೆ ರಾಜ್ಯದವರು ಜಾಸ್ತಿ ಇದ್ದಾರೆ. ಅದರಲ್ಲಿ ಹೇಳಿದ್ನಲ್ಲ, ಮಲಯಾಳಿಗಳು, ಮಹಾರಾಷ್ಟ್ರೀಯರು ಮತ್ತು ಬೆಂಗಾಲಿಗಳು ಜಾಸ್ತಿ ಇದ್ದರು. ನಮ್ಮವ್ರು ಯಾಕೆ ಕಮ್ಮಿ ಅಂತ ಯೋಚನೆ ಮಾಡಿದಾಗ ಅನ್ನಿಸ್ತು, ನಮ್ಮ ಸಮಾಜದಲ್ಲಿ ಅಥವಾ ನಮ್ಮ ಕನ್ನಡ ಸಂಸ್ಕೃತಿಯಲ್ಲಿ <clears throat> ಡಿಸೈನ್ ಬಗ್ಗೆ ಅರಿವು ಕಮ್ಮಿ ಇದೆ. ಅದನ್ನು ಸ್ವಲ್ಪ ಹೆಚ್ಚಿಸಬೇಕು ಅನ್ನೋ ಉದ್ದೇಶನೇ ನಂದು. ಅದಕ್ಕಾಗಿ ನಾನು ಮತ್ತು ನನ್ನ ಸಮಾನ ಮನಸ್ಕರೆಲ್ಲ ಸೇರಿಬಿಟ್ಟು ಒಂದು ಡಿಸೈನ್ ಕಟ್ಟೆ ಅಂತ ಒಂದು ಚಿಕ್ಕ ಒಂದು ಅಭಿಯಾನವನ್ನು ಶುರು ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಡಿಸೈನನ್ನು ಸಾಮಾನ್ಯ ಜನರಿಗೆ ತಲುಪಿಸೋದು, ಸಾಮಾನ್ಯ ಜನರ ಬದುಕನ್ನು ಇನ್ನೂ ಚೆಂದ ಮಾಡೋದು. ಹಾಗೆಯೇ ಒಂದು ಕಲ್ಪನೆ ಇದೆ, ಡಿಸೈನ್ ಅಂತ ಹೇಳಿದ್ರೆ ಕಾಸ್ಟ್ಲಿ ಅಥವಾ ಏನಾದರೂ ತುಂಬ ದುಬಾರಿ, ಅದು ನಮ್ಮ ಕೈಗೆ ಎಟುಕೋದಲ್ಲ ಅಂತ. ಅದನ್ನು ಕೂಡ ಹೋಗಲಾಡಿಸ್ಬೇಕು ಅನ್ನೋ ನಮ್ಮ ಉದ್ದೇಶ. ನಮ್ಮ ಹೆಚ್ಚಿನ ಕನ್ನಡ ಬಿಸ್ನೆಸ್ ಮ್ಯಾನ್ಗಳು ಅಥವಾ ಕನ್ನಡ ಪ್ರಾಡಕ್ಟ್ ಮೇಕರ್ಸ್ ಎಲ್ಲ ಇದ್ದಾರಲ್ಲ, ಅವರಿಗೆ ಇವತ್ತು ಡಿಸೈನು ಕೈಗೆ ಎಟಕದೇ ಇದ್ದಂಗೆ ಆಗಿದೆ. ಕಾರಣನೇ ಇಷ್ಟೇ, ಯಾಕಂದರೆ ಡಿಸೈನ್ ಎಜುಕೇಷನ್ ಅನ್ನೋದು ತುಂಬ ದುಬಾರಿ ಆಗಿದೆ. ಹೇಳಿದ್ನಲ್ಲ, ಈ ಮನಸ್ಥಿತಿಯಿಂದ ದುಬಾರಿ ಹಣ ಕೊಡುವಂಥ ಜನರೇ ಬಂದು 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 ಇವತ್ತು ಡಿಸೈನ್ ತುಂಬಾ ದುಬಾರಿ ಆಗೋಗ್ಬಿಟ್ಟಿದೆ. ಆದರೆ ನಮ್ಮ ಉದ್ದೇಶ ಆ ಸಾಮಾನ್ಯ ಬಿಸ್ನೆಸ್ ಮನ್ ಇರ್ತಾನಲ್ಲ ಅಥವಾ ಸಾಮಾನ್ಯ ಉತ್ಪನ್ನ ಯಾರೊಬ್ಬರು ಮಾಡಿರ್ತಾರಲ್ಲ, ಅದು ಅವರಿಗೆ ಡಿಸೈನನ್ನು ತಲುಪಿಸಿ ಅದನ್ನು ಇನ್ನೂ ಜಾಸ್ತಿ ಏನು ಉಪಯೋಗಕಾರಿಯಾಗೋಂಗೆ ಮಾಡಿ ಸಾಮಾನ್ಯ ಜನರಿಗೆ ತಲುಪಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ, ಮೊನ್ನೆ ಒಂದು ಒಬ್ಬರು ಇಲ್ಲೊಬ್ಬರು ಕುಲುಮೆ ಇಟ್ಕೊಂಡಿದ್ರು. ಅವ್ರ ಜೊತೆ ಮಾತಾಡಬೇಕಾದ್ರೆ ಹೇಗೆ ಆ ಕತ್ತಿಯ ಡೈಮೆನ್ಷನನ್ನು ಹೇಗೆ ಡಿಸೈನ್ ಮಾಡ್ಬೋದು ಅಂತ ಮಾತಾಡ್ತಾಯಿದ್ದು, ಇನ್ನೂ ಮಾಡಿಲ್ಲ. ಉದ್ದೇಶ ಇಷ್ಟೇ, ಒಬ್ಬ ರೈತ ಕತ್ತಿನ ಬಳಸ್ತಾನಲ್ಲ, ಅವನಿಗೆ ಅದು ಇನ್ನೂ ಸುಲಭ ಆಗಬೇಕು. ನೀವು ಅಮೇರಿಕದ ಕೊಡ್ಲಿಗಳನ್ನು ನೋಡಿ, ಕೊಡ್ಲಿ ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ಅಷ್ಟೇ. ಅಲ್ಲಿನ ಕೊಡ್ಲಿಯಲ್ಲಿ ಈ ಕಾವು ಅಂತ ಕರಿತೀವಲ್ಲ, ಕಾವು ಅಂತ ಹೇಳಿದ್ರೆ ಈ ಕೊಡ್ಲಿ ಕಬ್ಬಿಣದ ತಲೆ ಇರುತ್ತೆ, ಆಮೇಲೆ ಒಂದು ಮರದ ಇದಿರುತ್ತಲ್ಲ, ನಮ್ಮದು ಜಸ್ಟ್ ಒಂದು ಮರದ ಕೋಲಿದೆ, ಅದು ತುಂಬಾ ಕಷ್ಟ ಹಿಡ್ಕೊಳ್ಳಿಕ್ಕೆ, ಆಯಿತಾ. ಈ ಕೊಡ್ಲಿ ಉಪಯೋಗಿಸೋರು ಹೇಳ್ತಾರೆ ನಮಗೇನೋ ಸಮಸ್ಯೆ ಇಲ್ಲ ಅಂತ. ಆದರೆ ನೀವು ಅಮೇರಿಕದ ಅಥವಾ ಜರ್ಮನಿಯ ಕೊಡ್ಲಿಗಳನ್ನು ನೋಡಿ, ಅದಕ್ಕೊಂದು ಶೇಪ್ ಇರ್ತದೆ, ಅದಕ್ಕೊಂದು ಪ್ರತಿಯೊಂದು ಕೂಡ ವರ್ಕ್ ಮಾಡಿರ್ತಾರೆ. ಆ ಎಷ್ಟು ಡೈಮೆನ್ಷನ್ ಬೇಕು, ಆ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಅಥವಾ ಎಲ್ಲಿ ತೂಕ ಇರಬೇಕು, ಎಲ್ಲಿ ಕಮ್ಮಿ ತೂಕ ಬರಬೇಕು ಅಂತೆಲ್ಲ ಕೆಲಸ ಮಾಡಿರ್ತಾರೆ. ಅದರಿಂದ ಅಲ್ಲಿನ ಒಬ್ಬ ವ್ಯಕ್ತಿ ಅದೇ ಕೊಡ್ಲಿನ ನಮ್ಮೂರಿಗೆ ಕೊಟ್ಟರೆ ಇನ್ನೂ ಚೆನ್ನಾಗಿ ಕಟ್ಟಿಗೆ ಹೊಡಿತಾರೆ ಅಲ್ವಾ. ಇದು ಚಾಕುಲ ಬಂದೆ, ಕಿಚನ್ ನೈಫ್ಗಳು ಮೊದಲೇ ಹೇಗಿದ್ವು, ಇವತ್ತು ಹೇಗಾಗಿದ್ದಾವೆ. ಅಥವಾ ಮೊದಲು ನಮ್ಮದು ಈಗ ನನ್ನ ಹತ್ರ ಒಂದು ಮಹೀಂದ್ರ ಜೀಪ್ ಇದೆ, ತುಂಬ ಹಳೇದು, ಒಂದು 30-35 ವರ್ಷ ಆಯಿತು, 35 ಜಾಸ್ತಿನೇ ಆಯಿತು. ಅಲ್ಲಿ ಕುತ್ಕೊಂಡ್ರೆ ಆ ಸ್ಟೇರಿಂಗು ಇಷ್ಟು ದೊಡ್ಡ ಇದೆ, ಗಡಗಡ ಗಡಗಡ ಅಂತ ಅನ್ನತ್ತೆ. ಆದರೆ ಈಗ ನೋಡಿ, ಇದೇ ಈಗ ನಮ್ಮಲ್ಲಿ ಇನ್ನೊಂದು ಸಿಟಿ ಕಾರ್ ಇದೆ ನನ್ನ ಹತ್ರ. ಅಂದರೆ ಈ ಟೈಮಲ್ಲಿ ಇದೇ ನಮ್ಮ ಭಾರತೀಯರಿಗೆ ಇವತ್ತು ಡಿಸೈನ್ ಬಂದಿದೆ. ಆ ಕಾರಲ್ಲಿ ಆ ಸ್ಟೇರಿಂಗ್ ಎಷ್ಟು ಚೆನ್ನಾಗಿದೆ, ಅದನ್ನು ಹಿಡ್ಕೊಳ್ಳಿಕ್ಕಾಗಿರಲಿ, ಓಡಿಸ್ಲಿಕ್ಕಾಗಿರಲಿ, ಅಥವಾ ನಿಮಗೆ ನಾನು ಇಲ್ಲಿಂದ ಬೆಂಗಳೂರು ಜೀಪಲ್ಲಿ ನಂಗೆ ಇಲ್ಲಿಂದ ಬೆಂಗಳೂರು ಹೋಗೋಕ್ಕಾಗೋದಿಲ್ಲ. ನಾನು ಇರೋದು ಶೃಂಗೇರಿಯಲ್ಲಿ. ಇಲ್ಲಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ನನ್ನ ಬೆನ್ನು ನೋವು ಬಂದ್ಬಿಡುತ್ತೆ. ಅದೇ ಕಾರಲ್ಲಿ ನಾನು ಬೆಂಗಳೂರು ಮಾತ್ರ ಅಲ್ಲ, ಪುಣೆಗೆ ಹೋಗಿದ್ದೇನೆ ಮೊನ್ನೆ, ಅದರಿಂದ ಆಚೆಗೆ ನಾರ್ತ್ ಇಂಡಿಯಾ ಕೂಡ ಹೋಗಿದ್ದೇನೆ, ಆಯಿತಾ. ಅಂದರೆ ಈ ಡಿಸೈನ್ ಪ್ರಿನ್ಸಿಪಲ್ಲು ಇವತ್ತು ಬೇರೆ ಎಲ್ಲ ಉತ್ಪನ್ನಗಳಲ್ಲಿ ಬರ್ತದೆ, ನಾವು ಕೂಡ ಬಳಸ್ತಾ ಇದ್ದೇವೆ. ಆದರೆ ಸಾಮಾನ್ಯ ಮನುಷ್ಯನ ಬದುಕಿನಲ್ಲಿ, ಅದರಲ್ಲೂ ಸಾಮಾನ್ಯ ಕನ್ನಡಿಗನ ಬದುಕಿಗೆ ಡಿಸೈನು ತಲುಪಬೇಕು ಅಂಥೇಳಿ ನನ್ನ ಉದ್ದೇಶ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಕೂಡ ಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಡಿಸೈನರ್ ಆಗಿಬಿಟ್ಟು ಅಥವಾ ಎಲ್ಲೋ ಒಂದು ಕಡೆ ಒಂದು ಕುತ್ಕೊಂಡ್ಬಿಟ್ಟೆಲ್ಲ ಮಾತಾಡಿದರೆ ಅದರಿಂದ ಪ್ರಯೋಜನ ಇಲ್ಲ. ನಿಮ್ಮಲ್ಲಿ ಯಾರಾದರೂ ಡಿಸೈನ್ ಬೇಕಾಗಿದ್ದಲ್ಲಿ ಹೇಗೆ ಅಂತ ಹೇಳಿದ್ರೆ, ನೀವೊಂದು ಯಾವುದೋ ಒಂದು ಆ್ಯಪ್ ಮಾಡ್ತಿದ್ದೀರಾ, ಯಾವುದೋ ವೆಬ್ಸೈಟ್ ಮಾಡ್ತಿದ್ದೀರಾ, ಅದಕ್ಕೆ ಹೇಗಿರಬೇಕು, ಅದಕ್ಕೆ ಡಿಸೈನ್ ಚಂದ ಮಾಡೋದಲ್ಲ, ಚಂದ ಮಾಡಲಿಕ್ಕೆ ನಿಮಗೆ ತುಂಬ ಜನ ಸಿಗ್ತಾರೆ, ಚಂದ ಕಾಣಿಸೋದಲ್ಲ, ಅದನ್ನು ಹೇಗೆ ಜನಕ್ಕೆ ಹೆಚ್ಚು ಉಪಯೋಗಕಾರಿಯಾಗಿ ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಒಂದು ಪ್ರಾಡಕ್ಟ್ ಇದೆ, ಅಥವಾ ನೀವು ಒಬ್ಬರು ಎಲೆಕ್ಟ್ರಿಕಲ್ ಪ್ರಾಡಕ್ಟ್ ಮಾಡ್ತಿದ್ದೀರಾ, ಅಥವಾ ಒಂದು ಮೆಕ್ಯಾನಿಕಲ್ ಪ್ರಾಡಕ್ಟ್ ಮಾಡ್ತಿದ್ದೀರಾ, ಅಥವಾ ಒಂದು ಏನೋ ಒಂದು EV ಮಾಡ್ತಿದ್ದೀರಾ, ಏನೇ ಆಗಲಿ, ಅದಕ್ಕೆ ಡಿಸೈನ್ ಪ್ರಿನ್ಸಿಪಲನ್ನು ಬಳಸಿ ಆ ಉತ್ಪನ್ನ ನಿಮ್ಮ ಟಾರ್ಗೆಟ್ ಆಡಿಯನ್ಸ್ಗೆ ಹೇಗೆ ಇನ್ನೂ ಸುಲಭವಾಗಿ ಬಳಸುವ ಹಾಗೆ ಮಾಡ್ಬೋದು ಅನ್ನೋ ಬಗ್ಗೆ ನಮ್ಮಿಂದ ಕೈಲಾದಷ್ಟು ಸಹಾಯನ ಮಾಡ್ತೇವೆ. ಹಾಗಾಗಿ ಡಿಸೈನ್ ಬಗ್ಗೆ ಅರಿವು ಜನರಲ್ಲಿ ಮೂಡಿಸೋಣ, ಅದೇ ಥರ ಡಿಸೈನನ್ನು ಜನರಿಗೆ ತಲುಪಿಸೋಣ. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡಿಗರಿಗೆ ಅಥವಾ ನಮ್ಮ ಜನಕ್ಕೆ ಡಿಸೈನ್ ತಲುಪಿಸೋದು ನಮ್ಮ ಕರ್ತವ್ಯ ಅಲ್ವೇ? ಯಾರೋ ಅಲ್ಲಿಯವ್ರು ಮಾಡ್ತಾರಾ? ಇಲ್ಲ ಅಲ್ವಾ? ಈಗ ಏನು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನನ್ನು ಶುರು ಮಾಡಿದ್ದು ಚಾರ್ಲ್ಸ್ ಆ್ಯಂಡ್ ರೇ ಈಮ್ಸ್ ಅಂತೇಳಿ ಅಮೆರಿಕನ್ ಆರ್ಕಿಟೆಕ್ಟ್ಗಳು ಆವಾಗ ಮಾಡಿದರು. ಆದರೆ ಅವರೇನು ಇಲ್ಲಿನ ಶೃಂಗೇರಿಗೆ ಬಂದುಬಿಟ್ಟು ಶೃಂಗೇರಿಲಿರ್ತಕ್ಕಂಥ ಅಥವಾ ನಮ್ಮ ಕಿಗ್ಗದ ಯಾರೋ ಒಬ್ಬ ರೈತನ ಮನೇಲಿ ಕುತ್ಕೊಂಡ್ಬಿಟ್ಟು ಅವನ ಮನೆಯ ಚಮಟನೋ ಅಥವಾ ಅವನ ಮನೆಯ ಉಳಿಯನೋ ಅಥವಾ ಅವನ ಮನೆಯ ಹಾರೆನೋ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದನ್ನು ನಾವೇ ಮಾಡಬೇಕಲ್ವ? ಹಾಗಾಗಿ ಡಿಸೈನನ್ನು ಇನ್ನಷ್ಟು ತಲುಪಿಸೋಣ. ಹೆಚ್ಚಿನ ಮಾಹಿತಿಗೆ ನಮ್ಮ ವೆಬ್ಸೈಟ್ ಇದೆ designkatte.com ಅಂಥೇಳಿ, ಅಲ್ಲಿಗೆ ಬನ್ನಿ. ನಿಮ್ಮಲ್ಲಿ ಯಾವುದಾದ್ರೂ ಐಡಿಯಾಗಳು, ಪ್ರಾಜೆಕ್ಟ್ಗಳಿದ್ದರೆ ಡಿಸ್ಕಸ್ ಮಾಡೋಣ, ಅದಕ್ಕೂ ಕೂಡ ಡಿಸೈನ್ ಹಾಕೋಣ. ಧನ್ಯವಾದ, ಮತ್ತೆ ಸಿಗೋಣ.